ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನ್ ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ನವಿಲೆ ಶಿವಮೊಗ್ಗ, ಐಸಿಆರ್ನ ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ರಜತ ಒಂದು ಸಂಭ್ರಮದ ಈ ಒಂದು ಸಂಭ್ರಮಾಚರಣೆಯ ಒಂದು ಸಂದರ್ಭದಲ್ಲಿ ಹಣ್ಣು ಮತ್ತು ಆಹಾರ ಮೇಳ ದಿನಾಂಕ 26, 27, 28, ಇದೇ ತಿಂಗಳ ಏಪ್ರಿಲ್ ತಿಂಗಳ 26, 27, 28ರಂದು ಹಮ್ಮಿಕೊಳ್ಳಲಾಗಿದೆ ಕೃಷಿ ವಿಜ್ಞಾನ ಕೇಂದ್ರ ನವಿಲೆ ಶಿವಮೊಗ್ಗ ಆವರಣದಲ್ಲಿ. ಈಗ ನಮ್ಮ ಜೊತೆ ಡಾಕ್ಟರ್ ರುದ್ರೇಗೌಡ, ಬೇಸಾಯ ಶಾಸ್ತ್ರ ತಜ್ಞರು, ಕೃಷಿ ವಿಜ್ಞಾನ ಕೇಂದ್ರ ನವಿಲೆ ಶಿವಮೊಗ್ಗ ಹಾಗೂ ಡಾಕ್ಟರ್ ಆರ್ ಗಿರೀಶ್, ವಿಜ್ಞಾನಿ, ಸಸ್ಯ ಸಂರಕ್ಷಣೆ, ಕೃಷಿ ವಿಜ್ಞಾನ ಕೇಂದ್ರ ನವಿಲೆ ಶಿವಮೊಗ್ಗ, ಇವರು ನಮ್ಮ ಜೊತೆಗಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಕೇಂದ್ರಕ್ಕೆ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ತೆ.
ಹೇಳಿ, ಈ ಒಂದು ಆಹಾರ ಮತ್ತು ಹಣ್ಣು ಮೇಳದ ವಿಶೇಷ ಒಂದು ಸಂದರ್ಭದಲ್ಲಿ, ಯಾಕಂತಂದ್ರೆ ಪ್ರತಿ ವರ್ಷ ಕೂಡ ತಾವು ಮಾಡ್ತೀರಾ, ಈ ಒಂದು ಮೇಳ ಹಮ್ಮಿಕೊಳ್ತೀರಾ, ಆದರೆ ಇದರಲ್ಲಿ ವಿಶೇಷವಾಗಿ ಈಗ ರಜತ ಒಂದು ಸಂಭ್ರಮದ ಕೃಷಿ ವಿಜ್ಞಾನ ಕೇಂದ್ರ ನವಿಲೆ ಶಿವಮೊಗ್ಗದ ಒಂದು ರಜತ ಸಂಭ್ರಮದಲ್ಲಿ ಏನ್ ವಿಶೇಷತೆ ಇದೆ ಅಂತ ಹೇಳ್ತೀರಾ?
ಸರ್, ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರ ಮೊದಲು ಸ್ಟಾರ್ಟ್ ಆಗಿ 2000ದಲ್ಲಿ ಸರ್. ಈಗ ನಮಗೆ ಸುಮಾರು 25 ವರ್ಷ ಆಯ್ತು ಸರ್. 25 ವರ್ಷ. ಫಸ್ಟ್ 2000ದ ಪ್ರಥಮ ಹಂತದಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರವು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿತ್ತು. ಅದ ನಂತರ 2014ರಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರವು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಶಿವಮೊಗ್ಗ ಅದರ ಅಡಿಯಲ್ಲಿ ಕೆಲಸ ನಿರ್ವಹಿಸ್ತಿದೆ ಸರ್. ಏನಂತಂದ್ರೆ ಸರ್, ನಮಗೆ ಈ ಒಂದು ರಜತ ಮಹೋತ್ಸವದ ಮುಖ್ಯ ಏನಂತಂದರೆ ನಮ್ಮದು 25 ವರ್ಷ ಆಗಿದೆ ನಮ್ಮದು KVK start ಆಗಿ ಸರ್. ಸೊ ಹಾಗಾಗಿ ನಾವು ಏನಂತಂದ್ರೆ 25 ವರ್ಷದಲ್ಲಿ ಈ ಒಂದು KVKಯಲ್ಲಿ ತೊಡಗಿಕೊಂಡಂತಹ ಎಲ್ಲ ಸಿಬ್ಬಂದಿಗಳಿಗೂ ಮತ್ತು ರೈತರಿಗೂ ಮತ್ತು ನಮ್ಮ KVKಯಿಂದ ನಾವೆಲ್ಲ ಏನಂತಂದರೆ ಈ ಮುಂಚೂಣಿ ಪ್ರಾತ್ಯಕ್ಷಿಕತೆ ಇರ್ಬೋದು ಅಥವಾ ಆಮ್ಯಾಕ ಕ್ಷೇತ್ರ ಪ್ರಯೋಗಗಳಿರ್ಬೋದು, ತರಬೇತಿಗಳಿರ್ಬೋದು, ಈ ಥರ ನಾವು ನಾನಾ ಒಂದು ಏನಂತಂದ್ರೆ ನಮ್ಮ ಅಚೀವ್ಮೆಂಟ್ಸ್ ಅಂತ ಏನಂತಂದ್ರೆ ನಾವು ಏನು ಒಂದು ಗುರಿ ಸಾಧನೆ ಮಾಡೇವಿ. ಸೊ ಆ ಅಂತ ಗುರಿ ಸಾಧನೆಯ ಬಗ್ಗೆ ಈ ಒಂದು ಮೇಳದಲ್ಲಿ ವಿಶೇಷತೆ, ನಂತರ ಅದರ ಒಂದು ವಿಶೇಷತೆಯನ್ನು ನಮ್ಮ ಗಿರೀಶ್ ಅವರು ಸಹ ಹೇಳ್ತಾ ಇದ್ದಾರೆ ಸರ್.
ಡಾಕ್ಟರ್ ಗಿರೀಶ್ ಅವರೇ, ಏನು ಈ ಒಂದು ರಜತ ಸಂಭ್ರಮದ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಹೇಳೋದಾದ್ರೆ ಹಣ್ಣು ಮತ್ತು ಆಹಾರ ಮೇಳದಲ್ಲಿ ನಾವು ಏನು ಕಾಣಬಹುದು, ಆಮೇಲೆ ಇದು ಎಷ್ಟನೇ ಮೇಳ ಅಂತಂತ ಹೇಳ್ತೀರಾ?
ಇಷ್ಟೊತ್ತು ನಮ್ಮ ರುದ್ರೇಗೌಡರು ಹೇಳ್ದಾಗೆ 25 ವರ್ಷ ನಾವು ಕೃಷಿ ಮೇಳ ಅಂತ ಪ್ರತಿ ವರ್ಷ ಮಾಡ್ತೀವಿ. ಸೊ ಅದು ಯೂಶಲಿ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ನಾವು ಜಾಸ್ತಿ ಮಾಡ್ತೀವಿ. ಸೊ ಕೃಷಿ ಮೇಳದಲ್ಲಿ ನಾವು ರೈತರಿಗೆ ಪರಿಕರಗಳಾಗಿರ್ಬೋದು ಅಥವಾ ತಾಂತ್ರಿಕತೆಗಳಾಗಿರ್ಬೋದು ಅದ್ರ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಮಾಡ್ತಾ ಇದ್ವಿ. ಬಟ್ ಈ ವರ್ಷ ನಾವು ಈ ಶಿವಮೊಗ್ಗ ಜಿಲ್ಲೆ ಭಾಗದಲ್ಲಿ ರೈತರು ಬೆಳೀತಿರುವಂಥ ಹಣ್ಣುಗಳು, ಪ್ರಮುಖವಾಗಿ ಏನು ಹಣ್ಣಿನ ಬೆಳೆಗಳು ಬೆಳೀತಿದ್ದೀವಿ, ಜೊತೆಗೆ ಇನ್ನು ಯಾವ ಹಣ್ಣುಗಳು ನಮ್ಗೆ ಬೆಳೆಯೋದಕ್ಕೆ ಅವಕಾಶ ಇದೆ, ಸೊ ಈ ಒಂದು ಹಣ್ಣುಗಳನ್ನ ಕುರಿತು ನಾವು ರೈತರಿಗೆ ಮಾಹಿತಿ ಕೊಡಬೇಕು ಅನ್ನೋ ವಿಶೇಷತೆಯಲ್ಲಿ ಈ ವರ್ಷ ನಾವು ಈ ಹಣ್ಣು ಮೇಳ ಅಂತಾನೆ ಮಾಡ್ತಿರುವಂಥದ್ದು. ಆ ಹಣ್ಣು ಮೇಳ ಜೊತೆಗೆ ಬೆಳೆಯುವಂಥ ಹಣ್ಣುಗಳನ್ನ ಆಹಾರ ಪದಾರ್ಥಗಳಾಗಿ ನಾವು ಯಾವ ರೀತಿ ಮೌಲ್ಯವರ್ಧನೆ ಮಾಡ್ಬೋದು ಅಂತ. ಸೊ ಹಂಗಾಗಿ ಅದನ್ನೇ ಒಂದು ಶೀರ್ಷಿಕೆ ಇಟ್ಕೊಂಡು ನಾವು ಈ ವರ್ಷ ಹಣ್ಣು ಮತ್ತೆ ಆಹಾರ ಮೇಳ ಅಂತಾನೆ ನಾವು ಈ ಬೇಸಿಗೆ ಕಾಲದಲ್ಲಿ, ಎಸ್ಪೆಷಲಿ
ಮೇಳ.
ಬರುವಂತ
ಬೇಸಿಗೆ ನಮಗೆ ಹೆಚ್ಚಾಗಿ ಹಣ್ಣುಗಳೇ ಜಾಸ್ತಿ ಸಿಗೋದು.
ಹೌದು.
ಸೊ ಹಂಗಾಗಿ ಈ ಬೇಸಿಗೆಯಲ್ಲಿ ಹಣ್ಣು ಸೂಕ್ತವಾದ ಸಮಯ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಕಡೆ ನಮ್ಮಲ್ಲಿ ಯಾವ್ಯಾವ ಹಣ್ಣುಗಳು ಬೆಳೀತಿದ್ದಾರೆ, ಆ ಹಣ್ಣುಗಳ ಒಂದು ಪ್ರಾಮುಖ್ಯತೆ ಏನಿದೆ, ಜೊತೆಗೆ ಆ ಹಣ್ಣುಗಳು ನಮ್ಮ ಜಿಲ್ಲೆಗೆ ಸೂಕ್ತ ಆದ ಹಣ್ಣುಗಳು ಯಾವ ಬರ್ತವೆ ಅನ್ನೋದನ್ನ ಉದ್ದೇಶ ಇಟ್ಕೊಂಡು ಈ ಒಂದು ಹಣ್ಣು ಮತ್ತು ಆಹಾರ ಮೇಳನ ಆಯೋಜನೆ ಮಾಡೋದಕ್ಕೆ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡಿರುವಂಥದ್ದು.
ಈಗ ಹಣ್ಣು ಮತ್ತು ಆಹಾರ ಮೇಳ ಅಂತ ಹೇಳಿದ್ರಿ.
ಹ್ಮ್
ಇದರಲ್ಲಿ ಈಗ ಪೂರ್ವಭಾವಿಯಾಗಿ ಒಂದು ಶಿವಮೊಗ್ಗ ಜಿಲ್ಲೆಯ ಒಂದು ಭಾಗದ ಮಲೆನಾಡು ಪ್ರದೇಶ ಆದ ಸಾಗರ, ಸೊರಬ, ಹೊಸನಗರ ಆ ಕಡೆ ಹಣ್ಣು ಬೆಳಿತಕ್ಕಂಥ ರೈತರಿಗೆ ಏನಾದ್ರು ತಾವು ಕೃಷಿ ವಿಜ್ಞಾನದಲ್ಲಿ ಕರ್ದ್ಬಿಟ್ಟು ಯಾವ ಹಣ್ಣು ಬೆಳಿತೀರಿ, ಯಾವ ಒಂದು ಇದಂತ ಆ ಥರದ್ದು ಏನಾದ್ರು ಅವರು ಒಂದು ಮಾಹಿತಿ ಪಡ್ಕೊಂಡಿದ್ದೀರಾ ಮೊದಲನೇ ಪೂರ್ವಭಾವಿಯಾಗಿ?
ಹ್ಮ್
ಜೊತೆಗೆ ಈಗ ಆಹಾರ ಮೇಳ ಕುರಿತು ನಾವೇನಂತೀವಿ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್, ಕೃಷಿ
ಕೇಂದ್ರ ಕೃಷಿ ವಿಜ್ಞಾನ ಕೇಂದ್ರ,
ಕೃಷಿ ಇಲಾಖೆ.
ಇಲಾಖೆ, ಇದರಲ್ಲಿ ಹೇಗೆ ಅವರು ಯಾವ ರೀತಿಯಿಂದ ಪೂರ್ವಭಾವಿಯಾಗಿ ಆ ಒಂದು ಸ್ಪರ್ಧೆ ಪಾಕ ಸ್ಪರ್ಧೆ
ವಿಜ್ಞಾನ ಕೇಂದ್ರ, ಹಾಂ, ತೋಟ
ಹೌದು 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 ಹೌದು.
ಮಾಡ್ತಕ್ಕಂಥದ್ದು ಆ ಥರದ್ದು ಏನಾದ್ರು ಹಮ್ಮಿಕೊಂಡಿದ್ದೀರಾ ಸರ್?
ಈ ಒಂದು ಮೇಳದಲ್ಲಿ ಆಹಾರ ಹೇಳ್ತಿದ್ವಲ್ಲ, ಈ ಆಹಾರ ಒಂದು ಅದು ಸೂಕ್ತವಾಗಿ ನಾವು ನೀವು ಹೇಳ್ದಾಗೆ ಮೌಲ್ಯವರ್ಧನೆ ಕುರಿತು ಹೆಣ್ಣು ಮಕ್ಕಳಾಗಿರ್ಬೋದು ಅಥವಾ ರೈತರಾಗಿರ್ಬೋದು ಅವರು ವಿಶೇಷವಾಗಿ ತಯಾರಿಸುವಂಥ ಪಾಕ ಸ್ಪರ್ಧೆಗಳು, ಸೊ ಅದಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಸೊ ಅಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು ಅಥವಾ ಬೇರೆ ಜಿಲ್ಲೆಗಳವರು ಆಗಿರ್ಬೋದು, ಅವರು ವಿಶೇಷವಾಗಿ ಏನಾದರೂ ಈ ಒಂದು ತಿಂಡಿ ತಿನಿಸುಗಳೇನಾದರೂ ಮಾಡ್ತಿದ್ರೆ ಈ ಹಣ್ಣುಗಳು ಬೆಳ್ಕೊಂಡು ಅಂಥವ್ರಿಗೆ ಒಂದು ಪಾಕ ಸ್ಪರ್ಧೆ ಒಂದು ಆಯೋಜನೆ ಮಾಡೋದಕ್ಕೆ ನಾವು ಒಂದು ರೂಪುರೇಷೆ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಪಾಕ ಸ್ಪರ್ಧೆನೂ ಒಂದಿರುತ್ತೆ.
ಹ್ಮ್
ಜೊತೆಗೆ ಹಣ್ಣುಗಳು ಅಂತ ಬಂದರೆ ತಳಿಗಳಿದ್ದಾವೆ, ಇವತ್ತು ಸಾಕಷ್ಟು ತಳಿಗಳು ಹಣ್ಣುಗಳಲ್ಲಿದ್ದಾವೆ.
ಹ್ಮ್
ಸೊ ಈ ಹಣ್ಣುಗಳನ್ನ ಬೇರೆ ಬೇರೆ ಕಡೆಯಿಂದನೂ ಎಲ್ಲ ತಳಿಗಳನ್ನು ಆದಷ್ಟು ತರಿಸಿ ನಾವಿಲ್ಲಿ ರೈತರಿಗೆ ತೋರಿಸೋದಕ್ಕೋಸ್ಕರನೇ ಒಂದು ಮಳಿಗೆಗಳನ್ನ ಏರ್ಪಡಿಸೋದು ಅಂತಲೂ ಮಾಡ್ಕೊಂಡಿದ್ದೀವಿ.
ಹ್ಮ್
ಜೊತೆಗೆ ಸೇವನೆ, ಯಾಕಂದರೆ ಟೇಸ್ಟು ನಾವು ಯಾವತ್ತೂ ನೋಡಿದ ತಕ್ಷಣ ನಮ್ಗೆ ಆ ಹಣ್ಣು ಹೆಂಗಿದೆ ಅಂತ ಗೊತ್ತಾಗಲ್ಲ.
ಹ್ಮ್ ಹೌದು
ಸೊ ಹಂಗಾಗಿ ಅಷ್ಟು ಹಣ್ಣುಗಳನ್ನ ನಾವು ಇಲ್ಲಿ ನೇರವಾಗಿ ರೈತರು ಬಂದವ್ರಿಗೆ ತಿನ್ನೋದು ಕೂಡ ಒಂದು ಅವಕಾಶ ಮಾಡಿಕೊಡ್ತಿದ್ವಿ.
ಹೌದು.
ಈಗ ಹಲ್ಸಾಗಿರ್ಬೋದು, ಮಾವಾಗಿರ್ಬೋದು.
ಹ್ಮ್ ಹ್ಮ್
ಮಾವು ಅಂದಿದ ತಕ್ಷಣ ಆಲ್ಫಾನ್ಸೋ ಅಂತ ಒಂದು ವೆರೈಟಿ ಹೇಳ್ಬಿಡ್ತೀವಿ.
ಹೌದು ಹೌದು.
ಸೊ ಅದ್ರದ್ದು ಟೇಸ್ಟ್ ನಾವು ಇವಾಗ ತಿಂತಿದ್ದೀವಿ ಮಾರ್ಕೆಟಲ್ಲಿ.
ಹ್ಮ್
ಬಟ್ ಅದರದ್ದೇ ಆದಂಥ ಕೆಲವು ತಳಿಗಳು ಇದ್ದಾವೆ, ಕೆಲವು GI ಇಂಡಿಕೇಟರ್ ಇದ್ದಾವೆ.
ಹೌದು ಹೌದು.
ಸೊ GI tag ಇರೋ ಜಾಗ್ರಫಿಕಲ್ ಇಂಡಿಕೇಷನಲ್ಲಿ ಈಗ ನಮ್ಮ ಉತ್ತರ ಕನ್ನಡಕ್ಕೆ ಹೋದರೆ ಒಂದು ಮಾವು ತಳಿ GI ಇದೆ.
ಟ್ಯಾಗ್ ಆಗಿದೆ.
ಹ್ಮ್
ಅದೇ ನಮ್ಮದೇ ಶಿರಸಿ, ಸಾಗರ, ಹೊಸನಗರ ತಗೊಂಡ್ರೆ ಅಲ್ಲಿ ನಮ್ದು ಅಪ್ಪೆ ಮಿಡಿ ಮಾವಿದೆ.
ಹ್ಮ್ ಹೌದು.
ಅದು ಮಿಡಿ ಮಾವು ನಾವು ಉಪ್ಪಿನಕಾಯಿಗೆ ಶ್ರೇಷ್ಠ ಇದ್ದಾವೆ.
ಹ್ಮ್
ಸೊ ಅಂಥವನ್ನೆಲ್ಲನೂ ನಾವಿಲ್ಲಿ ಮಳಿಗೆಗಳಲ್ಲಿ ಪ್ರದರ್ಶನ ಕೊಟ್ಟು ಟೇಸ್ಟ್ಗೂ ಸವಿಯೋದು ಕೂಡ ಕೊಟ್ಟು ಕೊಳ್ಳೋರ್ಗೂ ಒಂದು ಅವಕಾಶ ಮಾಡ್ತಿದ್ದೀವಿ.
ಹ್ಮ್ ಹ್ಮ್
ನಮ್ಮ ಮನೆಗೆ ತಗೊಂಡು ಹೋಗ್ಬೇಕಲ್ವ, ಸೊ ಅಂಥದಕ್ಕೂ ಮಾರಾಟ ವ್ಯವಸ್ಥೆ ಕೂಡ ಮಾಡಿಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಕಾಡಂಚಿನಲ್ಲಿ ಇರ್ತಕ್ಕಂಥ ನಮ್ಮ ಬುಡಕಟ್ಟು ರೈತ ಬಾಂಧವರು ಅವರಿಗೆ ಏನಾದರೂ ಅವಕಾಶ ಮಾಡಿಕೊಟ್ಟಿದ್ದೀರಾ?
ಹೌದು
ಕಾಡಲ್ಲಿ ಇರ್ತಕ್ಕಂಥ ಒಂದು ಹಣ್ಣು ಈಗ
ಹೌದು
ಹಣ್ಣುಗಳ
ಸದ್ಯದ ಒಂದು ಪರಿಸ್ಥಿತಿಯಲ್ಲಿ, ಈ ಒಂದು ಸೀಸನ್ ಅಲ್ಲಿ, ಈ ಒಂದು
ಹೌದೌದೌದು,
ಅಲ್ಲ
ಋತುವಿನಲ್ಲಿ ಕಾಡಲ್ಲಿ ಕೆಲವೊಂದು ನಮ್ಗೆ ಅದು ಎಲ್ಲೂ ಬೆಳೆದೇ ಇರ್ತಕ್ಕಂಥ ಒಂದು ಹಣ್ಣುಗಳಿರ್ತವೆ, ಹೌದು.
ಮೈನರ್ ಫ್ರೂಟ್ಸ್.
ಅಂತವ್ರನ್ನ, ಅಂತ ರೈತರನ್ನ ಅಥವಾ ಅಂತ ಬುಡಕಟ್ಟು ಜನರನ್ನ ಗುರುತಿಸಿ ಅವರಿಗೆ ಏನಾದ್ರೂ ಅವಕಾಶ ಮಾಡಿಕೊಟ್ಟಿದ್ದೀರಾ ನಿಮ್ಮ ಒಂದು ಈ ಮೇಳದಲ್ಲಿ?
ಸರ್, ಇದರಲ್ಲಿ ಅದೇ ನಾವು ಈಗ ಹೇಳ್ದಾಗೆ ಒಂದು ಗೆಡ್ಡೆ ಗೆಣಸು ಇದ್ದಾವೆ.
ಹಾ.
ಗೆಡ್ಡೆ ಗೆಣಸಿಗೆ ನಾವು ಈಗ ಆಲ್ರೆಡಿ ಒಂದ್ಸತಿ ಮಾತಾಡಿದ್ದೀವಿ. ಸೊ ಅದರದ್ದೇ ಒಂದು ಜನಾಂಗ, ಒಂದು FPOನು ರಚನೆ ಆಗಿದೆ, ಆ ಒಂದು ಬುಡಕಟ್ಟು ಜನಾಂಗದ್ದೇ.
ಹ್ಮ್. ಓಕೆ. ಹ್ಮ್.
ಸೊ ಅವ್ರನ್ನ ಒಂದು ಕರೆಸಿ ಇಲ್ಲಿ ಮಳಿಗೆ ಮಾಡಿಸುವಂಥ ವ್ಯವಸ್ಥೆ ಒಂದು ಮಾಡೋಕ್ಕೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಜೊತೆಗೆ ಈಗ ನೀವು ಹೇಳ್ದಾಗೆ ಹಣ್ಣಿನ ಅಂತ ಬಂದರೆ ಕಿರು ಹಣ್ಣುಗಳು ಅಂತಿದ್ದಾವೆ, ಮೈನರ್ ಫ್ರೂಟ್ಸ್ ಅಂತ.
ಹ್ಮ್. ಮೈನರ್ ಫ್ರೂಟ್ಸ್.
ಯಾಕಂದ್ರೆ ನೆಗ್ಲೆಕ್ಟೆಡ್ ಫ್ರೂಟ್ಸ್ ಒಂದು ಕಡೆ, ಕಿರು ಹಣ್ಣುಗಳು ಒಂದು ಕಡೆ. ಅಂದರೆ ನಾವಿನ್ನೂ ಅದನ್ನ ಬಳಕೆ ಮಾಡ್ತಿಲ್ಲ.
ಹ್ಮ್. ಮಾಡ್ತಾರೆ.
ಸೀಸನಲ್ಲಿ ಕಾಡಲ್ಲಿ ಹಾರ್ವೆಸ್ಟ್ ಮಾಡ್ತಾರೆ, ಸಿಗ್ತವೆ, ಸ್ವಲ್ಪ ತಿಂತೀವಿ ನೀವು ಹೇಳ್ದಾಗೆ.
ಹ್ಮ್ ಹ್ಮ್.
ಅಂಥವಕ್ಕೂ ಈಗ ನೀವು ಹೇಳ್ದಂಗೆ ಒತ್ತು ಕೊಟ್ಟು ಎಲ್ಲಿ ಅವಕಾಶ ಸಿಗತ್ತೆ ಅಂಥ ಹಣ್ಣುಗಳನ್ನೆಲ್ಲ ಇಲ್ಲಿ ಪ್ರದರ್ಶನಕ್ಕೆ ಒಂದು ಇಡುವಂಥ ವ್ಯವಸ್ಥೆನೂ ಮಾಡ್ತಿದ್ದೀವಿ.
ಹಾ ಹಾ. ಈಗ ಆರಂಭದಲ್ಲಿ 26ನೇ ತಾರೀಕಿಗೆ ಏನ್ ಮಾಡ್ತಾ ಇದ್ದೀರಾ?
ಸರ್, 26ನೇ ತಾರೀಕು ಮೊದಲನೇ ದಿವಸ ಅಲ್ಲಿ ಸಾಕಷ್ಟು ನಾವು ಈಗ ಹೇಳ್ದಾಗೆ ಮೇಳದ ವಿಶೇಷತೆಗಳು ಬಂದರೆ ಎಲ್ಲ ಥರ ಹಣ್ಣುಗಳು ಮೌಲ್ಯವರ್ಧನೆ ಮತ್ತು ಮಾರಾಟಕ್ಕೆ ವ್ಯವಸ್ಥೆ ಇದೆ.
ಹ್ಮ್
ಜೊತೆಗೆ ಗೆಡ್ಡೆ ಗೆಣಸುಗಳು ಇಷ್ಟೊತ್ತು ಹೇಳಿದಾಗ ಅದರದ್ದು ಪ್ರದರ್ಶನ ಮತ್ತು ಮಾರಾಟ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಿದ್ದೀವಿ.
ಹ್ಮ್
ಮತ್ತು ಇನ್ನೂ ಒಂದು ಜೇನು ಪಾರ್ಕ್ ಅಂತ ಮಾಡಿದ್ದೀವಿ ನಮ್ಮಲ್ಲಿ. ಸೊ ಅದು ಜೇನು ಪಾರ್ಕ್ ಒಂದು ಕಡೆ ಮಾಹಿತಿ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈ ಮೇಳಗೋಸ್ಕರನೇ ಮಾಡಿರೋದಾ?
ಮಾಡಿದ್ದು
ಹೌದೌದೌದು, ಮೇಳಕ್ಕಂತಾನೆ ಈ ಒಂದು ಟೈಮಲ್ಲಿ ನಾವು ಹೊಸದಾಗಿ ಒಂದು ಮಾಡಿದ್ದೀವಿ, ಒಂದು ಪ್ರಾತ್ಯಕ್ಷಿಕ ಘಟಕ ಅಂತಲೇ ಮಾಡಿದ್ದೀವಿ.
ಹಾ. ಹ್ಮ್ ಹ್ಮ್
ಸೊ ಅಲ್ಲಿ ನಾವು ನಮ್ಮ ಜೇನು ಸಾಕಾಣಿಕೆ ಏನು ಮಾಡ್ತಿದ್ದೀವಿ ಆ ಒಂದು ತಳಿನ ಪ್ರದರ್ಶನ, ಅಂದರೆ ರೈತರಿಗೆ ನೇರವಾಗಿ ಮಾಹಿತಿ ಕೊಡೋದಕ್ಕೆ ಪೆಟ್ಟಿಗೆಗಳನ್ನ ತೋರಿಸ್ಕೊಡುವಂಥದ್ದು, ಮತ್ತು ಮಕ್ಕಳಿಗೆ ಎಜುಕೇಷನ್ ಪರ್ಪಸ್, ಎಸ್ಪೆಷಲಿ ಜೇನು ಅಂದರೆ ಏನು, ಅದರಿಂದ ಪರಾಗಸ್ಪರ್ಶ ಹೆಂಗಾಗತ್ತೆ, ಸೊ ಆ ಪರಾಗಸ್ಪರ್ಶದಿಂದ ನಮಗೆ ಪ್ರಕೃತಿ ಹೆಂಗೆ ಸಪೋರ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಮಕ್ಕಳಿಗೂ ಈ ಒಂದು ಸಮ್ಮರ್ ಕ್ಯಾಂಪ್ಸ್ ಅಂತ ಹೇಳ್ತೀವಲ್ಲ, ಈ ಬೇಸಿಗೆ ಶಿಬಿರಗಳು ಅಂತ ಹೇಳಿದಾಗ ಅದನ್ನು ಜೊತೆಗಿಟ್ಕೊಂಡು ಈ ಜೇನು ಮೇಳ, ಜೇನು ಜೊತೆಗೆ ನಮ್ಮ ರೈತರು ಯಾರು ಜೇನು ಸಾಕಾಣಿಕೆ ಮಾಡ್ತಿದ್ದಾರೆ ರೈತರೀಗ ಅಂಥವ್ರಿಗೆಲ್ಲ ಮಳಿಗೆಗಳನ್ನ ಕೂಡ ಕೊಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಸೊ ಅಲ್ಲಿ ನೇರವಾಗಿ ಮಾರಾಟನೂ ಮಾಡ್ತಾರೆ, ಜೊತೆಗೆ ಅವ್ರ ಹತ್ರ ಇರುವಂಥ ಮಾಹಿತಿಯನ್ನು ಕೂಡ ಹಂಚ್ಕೋತಾರೆ.
ಹ್ಮ್
ನಾವು ಎಲ್ಲ ಸ್ಟಾಲ್ಗಳಲ್ಲಿ ಎಲ್ಲ ವಿವಿಧ ಥರದ ಹಣ್ಣುಗಳು ಸರ್ ಪ್ರದರ್ಶನ ಮತ್ತು ಅದರ ಜೊತೆಗೆ ಮೌಲ್ಯವರ್ಧನೆ.
ಹ್ಮ್ ಹ್ಮ್
ಮತ್ತು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಹ ಏನಂತಂದ್ರೆ ಸಮಗ್ರ ಕೃಷಿ ಪದ್ಧತಿ ಅಂತ ತಾಕ್ ಮಾಡಿ ಸರ್.
ಹ್ಮ್
ಆಮೇಲೆ ರೈತರಿಗೂ ಸಹ ಏನಂತಂದ್ರೆ ಅದರ ಬಗ್ಗೆ ಮಾಹಿತಿ ಕೊಡ್ತೇವೆ ಆ್ಯಕ್ಚುಲಿ. ಈಗ ನಾವು ಯಾಕಂದರೆ ಈಗ ಬರೀ ಒಂದೇ ಅಡಿಕೆ ಬೆಳೆ ಇರ್ಬೋದು, ಭತ್ತ ಬೆಳೆ ಬೆಳೆದ್ರಿಂದ ನಷ್ಟ ಆಗಿಬಿಡುತ್ತೆ, ಏನಾದ್ರು ರೋಗ ಅಥವಾ ಕೀಟದ ಬಾಧೆ ಸಮಸ್ಯೆ ಆದ್ರೆ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಒಂದು ಎಕರೆದಲ್ಲಿ ಸಮಗ್ರ ಕೃಷಿ ಅಳವಡಿಕೆ ಮಾಡ್ಕೊಂಡ್ರೆ ನಾವು ಯಾವ ಥರ ಜೀವನವನ್ನು ನಡೆಸ್ಬೋದು.
ಹ್ಮ್ ಹ್ಮ್
ಯಾಕಂದರೆ ಈಗ ಬೇರೆ ಬರೀ ಒಂದೇ ಬೆಳೆಯನ್ನು ನಂಬ್ಕೊಂಡ್ರೆ ಏನು ಸಮಸ್ಯೆ ಆಗ್ತತೆ, ಅಥವಾ ನಾವು ವಿವಿಧ ಬೆಳೆಗಳು ಅದ್ರ ಜೊತೆಗೆ ಕೃಷಿಯೇತರ ಒಂದು ಚಟುವಟಿಕೆ ಅಳ್ಕೊಂಡು ಆ ಥರ ಒಂದು ಸಹ ಏನಂತಂದ್ರೆ ನಾವು ರೈತರಿಗೆ ತರಬೇತಿ ಜೊತೆಗೆ ಈ ಪ್ರದರ್ಶನ ಜೊತೆಗೆ ಸಹ ತರಬೇತಿಯನ್ನು ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ನಾವು ಡೆಮೋ ಅಂದರೆ ಮಾಡೆಲ್ ಯೂನಿಟ್ಸ್ಗಳನ್ನು ಮಾಡಿದ್ದೇವೆ ಸರ್ ನಮ್ಮಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಎಲ್ಲ ಥರದ, ಈಗ ನಮ್ಮ ಗಿರೀಶ್ ಅವ್ರು ಹೇಳ್ದಂಗೆ ಜೇನು ಸಾಗಾಣಿಕೆ ಇರ್ಬೋದು, ಅರ್ಕಿಡ್ ಇರ್ಬೋದು, ಆನಂತರ ಮೇವಿನ ಬೆಳೆಗಳು, ವಿವಿಧ ಮೇವಿನ ಬೆಳೆಗಳು ಮತ್ತು ವಿವಿಧ ಹಣ್ಣಿನ ಬೆಳೆಗಳಿರ್ಬೋದು, ಆಮ್ಯಾಗೆ ವಿವಿಧ ಥರದ ಕುರಿಗಳ ಸಾಗಾಣಿಕೆ, ಆಡು ಸಾಗಾಣಿಕೆ, ಕೋಳಿ ಸಾಗಾಣಿಕೆ ಇದೆ, ಆಮ್ಯಾಗೆ ಫಿಶ್ ರೇರಿಂಗ್ ಇದೆ, ಆಮ್ಯಾಗೆ ಅಜೋಲಾ ಪ್ರೊಡಕ್ಷನ್, ಈ ಥರ ಸರಿ ಎಲ್ಲ ಥರದ ಒಂದು ಏನಂದ್ರೆ ಡೆಮೋ ಯೂನಿಟ್ಸ್ ಲೈವ್ ಆಗಿ ಜೀವಂತವಾಗಿರುವಂಥ ಎಲ್ಲ ಒಂದು ಏನಂತಂದ್ರೆ ಈ ಡೆಮೋ ಯೂನಿಟ್ಸ್ಗಳನ್ನು ಸಹ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಇಲ್ಲಿ ಸಹ ನಾವೇನಂದ್ರೆ ಅಳವಡಿಕೆ ಮಾಡಿಕೊಂಡೆ ಸರ್.
ಹಾ ಹಾ. ಹ್ಮ್ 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 ಹ್ಮ್
ಸೊ ರೈತರು ಸಹ ಈ ಒಂದು ಹಣ್ಣಿನ ಮೇಳದ ಹಣ್ಣು ಮತ್ತು ಆಹಾರದ ಮೇಳ, ಅದರ ಜೊತೆಗೆ ಈ ಒಂದು ಜೀವಂತ ಇರುವಂತಹ ಒಂದು ಡೆಮೋ ಯೂನಿಟ್ಸನ್ನು ನೋಡ್ಕೊಂಡ್ರೆ ಅವರಿಗೆ ಏನಂತಂದ್ರೆ ಮನವರಿಕೆ ಆಗೋಸ್ಕರ, ಯಾಕಂದ್ರೆ ನಾವು ಜಸ್ಟ್ ಬಾಯಲ್ಲಿ ಹೇಳೋದಕ್ಕಿಂತ ಎಲ್ಲ ಯೂನಿಟ್ಸ್ ಕೊಟ್ಕೊಂಡು ಮತ್ತು ಈ ಅದರ ಎಷ್ಟು ಆದಾಯ ಬರ್ತದೆ, ಈಗ ಬರೇ ಭತ್ತ ಬೆಳೆದ್ರೆ ಎಷ್ಟು, ನಾವು ಸಮಗ್ರ ಕೃಷಿ ಮಾಡ್ಕೊಂಡ್ರೆ ಎಷ್ಟು ಆದಾಯ ಆ ಥರ ಸಹ ನಾವು ಒಂದು ತರಬೇತಿ ಸಹ ನಾವು ಕೊಡ್ತಾ ಇದ್ದೇವೆ ಸರ್ ಈ ಒಂದು ಮೇಳದಲ್ಲಿ ಸರ್.
ಈ ಕೊನೆಯ ದಿನ 28ನೇ ಏಪ್ರಿಲ್, ಏನು ಅವತ್ತಿನ ದಿವಸ ಆ ದಿನದ ಒಂದು ವಿಶೇಷತೆ, ಮತ್ತೆ ಈಗ ಸಾರ್ವಜನಿಕರಿಗೆ ಈ ದಿವಸ ಈ ತಾಲೂಕಿನವರು, ಈ ದಿವಸ ಈ ತಾಲೂಕಿನವರು, ಆತರ ಏನಾದ್ರೂ ನೀವು ವಿಂಗಡಣೆ ಮಾಡಿ ಅಥವಾ ವಿಭಾಗಗಳು ಮಾಡಿ ಅವರಿಗೆ ಈ ಒಂದು ಮೇಳ ನೋಡ್ತಕ್ಕಂಥದ್ದು, ಈ ಮೇಳದಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ಆತರ ಏನಾದ್ರು ಮಾಡ್ಕೊಟ್ಟಿದ್ದೀರಾ ಸರ್?
ಈಗ ಸದ್ಯಕ್ಕೆ ಸರ್ ಅಂಥ ಅವಕಾಶಗಳಿಗೆ ನಮ್ಮಲ್ಲಿ ಇದಿರಲಿಲ್ಲ. ಬಟ್ ಪ್ರಚಾರ ಎಲ್ಲ ಕಡೆ ಮಾಡ್ತಿದ್ದೀವಿ. ಪ್ರಚಾರ ಎಲ್ಲ ಕಡೆ ಮಾಡಿ ಸಾಕಷ್ಟು ಈ NGOಗಳಿದ್ದಾವೆ, ಈ ಡಿಪಾರ್ಟ್ಮೆಂಟ್ ಕೃಷಿ ಇಲಾಖೆ ಇದೆ, ತೋಟಗಾರಿಕೆ ಇಲಾಖೆ ಇದೆ, ಮತ್ತೆ ನಮಗೆ ಸಹಕಾರಿಯಾಗುವಂಥ ಎಲ್ಲ ಸಂಘ ಸಂಸ್ಥೆಗಳು, ನಬಾರ್ಡ್ ಅವರಾಗಿರ್ಬೋದು ಅಥವಾ ಜಿಲ್ಲಾ ಪಂಚಾಯತಿ ನಮ್ಮ ಶಿವಮೊಗ್ಗ, ಮತ್ತೆ NRLM ಕೃಷಿ ಸಂಜೀವಿನಿ, ಇವರೆಲ್ಲರೂ ಇದ್ದಾರೆ. ಅವ್ರ ಕಡೆಯಿಂದ ಎಲ್ಲ ಕಡೆನೂ ಪ್ರಚಾರ ಮಾಡಿಸ್ತಿದ್ದೀವಿ. ಸೊ ಇದರಲ್ಲಿ ಒಂದು ಅಂತಂದ್ರೆ ಇದು ವರ್ಷದ ಪ್ರಾರಂಭ ಇದೆ ಆಕ್ಚುಲಿ. ಸೊ ಹಂಗಾಗಿ ಈ ಮೇಳಕ್ಕೆ ನಾವು ರೈತರು ಬರೋದಕ್ಕೆ ಅವಕಾಶ ಅವು ಮುಕ್ತವಾಗಿ ಬಿಟ್ಬಿಟ್ಟಿದ್ವಿ. ಅಂದ್ರೆ ರೈತರ ಇಂಟ್ರೆಸ್ಟ್ ಅಲ್ಲಿ ಎಷ್ಟು ಜನ ಬರ್ತಾರೆ ಅಷ್ಟು ಜನ ಬರ್ಬೋದು, 3 ದಿವಸದಲ್ಲಿ ಯಾವಾಗಾದ್ರೂ ಬರ್ಬೋದು. ಬಟ್ ಕೆಲವು NGOಗಳು ಅವ್ರಿಗೆಲ್ಲ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಸಾಕಷ್ಟು ಜನಕ್ಕೆ ಪ್ರಮೋಟ್ ಮಾಡ್ಕೊಡಿ ಅಂತೆಲ್ಲ. ಸೊ ಹಂಗಾಗಿ ರೈತರು ಮುಕ್ತವಾಗಿ ಎಷ್ಟು ಜನ ಬಂದ್ರೆ ಬರ್ಬೋದು. ಮತ್ತೆ ಇನ್ನೂ ಒಂದಂದ್ರೆ ಇದು ಮಾರಾಟಕ್ಕೆ ವ್ಯವಸ್ಥೆ ಮಾಡ್ತಿರೋದ್ರಿಂದ ಜಾಸ್ತಿ ನಾವು ರೈತರಿಗೆ ಒಂದು ಮಾಹಿತಿ ಕಾರ್ಯಕ್ರಮ, ಸೊ ಯಾವ್ಯಾವ ತಳಿಗಳು ಅದೆಲ್ಲ ಹೇಳ್ದಾಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀವಿ. ಮತ್ತೆ ಮಾರಾಟಕ್ಕೆ ಮುಕ್ತವಾಗಿ ನಮ್ಮ Shivamogga taluk especially city people ಅವ್ರಿಗಂತಾನೆ ತಾರಸಿ ಕೈತೋಟ ಆಗಿರ್ಬೋದು. ಯಾಕಂದ್ರೆ ಅವ್ರಿಗೆ ಸಿಟಿ ಮೇಲೆ ಪಟ್ಟಣದಲ್ಲಿ ಯಾವ ರೀತಿ ಮಾಡ್ಬೋದು ಅನ್ನೋದಕ್ಕೆ ತಾರಸಿ ಕೈತೋಟ, ಮತ್ತೆ ಉದ್ಯಾನ, ಎಸ್ಪೆಷಲಿ ಉದ್ಯಾನ ಕೃಷಿ ಮಾಡೋದಕ್ಕೆ, ಮತ್ತೆ ಹಿತ್ತಲ ಕೈತೋಟ ಮಾಡೋದಕ್ಕೆ, ಇಂಥವು ಕೂಡ ನಾವು ಆ ಒಂದು ಕಾರ್ಯಕ್ರಮದಲ್ಲಿ ಯೋಜನೆಗಳನ್ನ ಹಾಕೊಂಡಿದ್ದೀವಿ.
ಹೌದು, ಪಟ್ಟಣದ. ಹೌದು, ಹಿತ್ತಲ ಕೈತೋಟ. ಡಾಕ್ಟರ್ ರುದ್ರೇಗೌಡ ಅವರೇ, ಈಗ 26, 27, 28 ಏಪ್ರಿಲ್ ತಿಂಗಳು, ಇದೇ ಒಂದು ತಿಂಗಳ ಒಂದು ಸಮಯದಲ್ಲಿ ಈಗ ರೈತ ಮತ್ತು ವಿಜ್ಞಾನಿಗಳ ಬಗ್ಗೆ ಚರ್ಚಾಗೋಷ್ಠಿಯಾಗಿ ಅಥವಾ ತಾಂತ್ರಿಕ ಒಂದು ಮಾಹಿತಿ ವಿನಿಮಯ ಮಾಡ್ಕೊಳ್ಳೋದಾದರೆ ಏನೇನು ವಿಷಯಗಳ ಬಗ್ಗೆ ತಾವು?
ಹಾಂ ಸರ್. ಸರ್, ಅದೇ ರೈತರ ಮತ್ತು ಏನು ತಾಂತ್ರಿಕ ಅಂದ್ರೆ ಪ್ರಮುಖವಾಗಿ ಹಣ್ಣುಗಳು ಸರ್. ಹಣ್ಣುಗಳಲ್ಲಿ ಬರುವಂತಹ ತಳಿಗಳು ಮತ್ತು ಅವು ಹೆಚ್ಚಿನ ಇಳುವರಿ ಪಡ್ಕೋಬೇಕಾದ್ರೆ ನಾವು ಯಾವ ಸುಧಾರಿತ ಬೇಸಾಯಗಳನ್ನು ಆಯ್ಕೆ ಮಾಡಬೇಕು, ಮತ್ತು ಅದರ ಮೌಲ್ಯವರ್ಧನೆ. ಯಾಕೆ ಮೌಲ್ಯವರ್ಧನೆ ಭಾಳ ಇಂಪಾರ್ಟೆಂಟ್ ಸರ್ ಈಗ ಕಾಲದಲ್ಲಿ ಮೌಲ್ಯವರ್ಧನೆ. ಸೊ ಅದರ ಒಂದು ತರಬೇತಿಯನ್ನು ಕೊಡ್ತೇವೆ. ಅದರ ಜೊತೆಗೆ ನಾವು ಗೆಡ್ಡೆ ಗೆಣಸುಗಳ ಬಗ್ಗೆಯೂ ಸಹ ಏನಂತಂದ್ರೆ ತರಬೇತಿ ಕೊಡ್ತೇವೆ ಮತ್ತು ಅದರ ಬಗ್ಗೆ ಮೌಲ್ಯವರ್ಧನೆ. ನಂತರ ಈ ಒಂದು ನಮ್ಮ ಸಮಗ್ರ ಕೃಷಿ ಪದ್ಧತಿ ಬಗ್ಗೆಯೂ ಸಹ ಏನಂತಂದ್ರೆ ರೈತರಿಗೆ, ಮತ್ತು ಸಾವಯವ ಕೃಷಿ ಬಗ್ಗೆಯೂ ಸಹ ಈ ಥರ ಎಲ್ಲ ಥರದ ತರಬೇತಿಗಳು ಸರ್ ಕೊಡ್ತಾ ಇರ್ತವೆ. ಮೊದಲೇಂದ್ರೆ ಮೇನ್ ಅಂದರೆ ಹಣ್ಣು ಮತ್ತು ಗೆಡ್ಡೆ ಗೆಣಸು ಮತ್ತು ಆಹಾರ, ಅದನ್ನು ಯಾವ ಥರ ನಾವು ಮೌಲ್ಯವರ್ಧನೆ ಮಾಡೋದು. ಸೊ ಅದ್ರ ಬಗ್ಗೆ 3 ದಿವಸನೂ ಸಹ ಏನಂತ ನಮ್ಮಲ್ಲಿ ತರಬೇತಿ ಇರ್ತದೆ. ಬೇರೆ ಬೇರೆ ಕಡೆಯಿಂದ ಧಾರವಾಡ ಇರ್ಬೋದು, ಬೆಂಗಳೂರು ಇರ್ಬೋದು, ಅಥವಾ ಬೇರೆ ಒಂದು ಸ್ಟೇಟಿಂದನೂ ಸಹ ಏನಂತಂದ್ರೆ ಒಂದು ಸಂಪನ್ಮೂಲಗಳ ವ್ಯಕ್ತಿಯನ್ನು ಕರೆಸಿ ರೈತರಿಗೆ ಮಾಹಿತಿನೂ ಸಹ ಕೊಡ್ತೇವೆ ಸರ್.
ಈಗ ವಿಶೇಷವಾಗಿ ಈಗ ಬೇಸಿಗೆ ರಜಾ, ಈಗ ಮಕ್ಕಳಿಗೆಲ್ಲಾನು ಸ್ಕೂಲ್ ರಜಾ ಇದೆ. ಸೊ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಯಾವ ರೀತಿಯಿಂದ ವ್ಯವಸ್ಥೆ ಮಾಡಿದ್ದೀರಿ ಸರ್? ಅವಕಾಶ ಕಲ್ಪಿಸಿಕೊಟ್ಟಿದ್ದೀರಿ ಈ ಮೇಳದಲ್ಲಿ ಭಾಗವಹಿಸುವುದು ಮತ್ತೆ ಈ ಮೇಳದಲ್ಲಿ ಬಂದು ಅವರು ಕೂಡ ನೋಡುವುದಕ್ಕೆ?
ಅದೇ ಇಷ್ಟೊತ್ತು ಹೇಳ್ದಾಗೆ ಮಕ್ಕಳಿಗೆ ಬೇಸಿಗೆ ರಜೆ ಶಿಬಿರಗಳಂತ ಈಗ ಹೆಂಗೆ ಮಾಡ್ತಿದ್ದೀವಿ, ಅದನ್ನು ಕೃಷಿಗೆ ತೋಡಿಸ್ಕೊಂಡು ನಾವು ಮಕ್ಕಳಿಗೆ ಸ್ವಲ್ಪ ಕೃಷಿ ಬಗ್ಗೆ ಜ್ಞಾನ ಅರಿವು ಮೂಡಿಸ್ಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಮೇಳದಲ್ಲಿ ಕೂಡ ಸಪೋರ್ಟ್ ಮಾಡ್ಕೊತಿದ್ದೀವಿ. ಸೊ ಇಷ್ಟೊತ್ತು ಹೇಳ್ದಾಗೆ ನಮ್ಮಲ್ಲಿ ತಾಕಗಳಿದ್ದಾವೆ, ಪ್ರಾತ್ಯಕ್ಷಿಕೆ ತಾಕಗಳೇ ಮಾಡಿದ್ವಿ, ಡೆಮಾನ್ಸ್ಟ್ರೇಷನ್ ಯೂನಿಟ್ಸ್ ಅಂದರೆ ಮಕ್ಕಳಿಗೆ ತೋರಿಸಿ ಮಾಹಿತಿ ಕೊಡುವಂಥದ್ದು. ಸೊ ಅದರಲ್ಲಿ ಪ್ರಾತ್ಯಕ್ಷಿಕೆ ತಾಕಗಳಾಗಿ ಇಷ್ಟೊತ್ತು ಹೇಳ್ದಾಗ ಸಮಗ್ರ ಕೃಷಿ ಪದ್ಧತಿ ಇದೆ. ಸೊ ಅಲ್ಲಿ ಆಲ್ಮೋಸ್ಟ್ A to ನಮ್ಮ ಕೃಷಿಯಲ್ಲಿ ಏನಿದೆ ಸಮಗ್ರ ಕೃಷಿಯಲ್ಲಿ ಅಷ್ಟೂ ಡೆಮೋ ಯೂನಿಟ್ಸ್ ಇದ್ದಾವೆ. ಸೊ ಅದರಲ್ಲಿ ಜೇನು ಸಾಕಾಣಿಕೆನ ಇಷ್ಟೊತ್ತು ಬಿ ಪಾರ್ಕ್ ಮಾಡಿದ್ದೀವಿ. ಸೊ ಜೇನು ಬಗ್ಗೆ ಅರಿವು ಮೂಡಿಸೋದಕ್ಕೆ ಮಾಡ್ತಿದ್ದೀವಿ. ಮತ್ತು ಕುರಿ ಮತ್ತು ಕೋಳಿ ಸಾಕಾಣಿಕೆ ಘಟಕಗಳಿದ್ದಾವೆ. ಸೊ ಅಲ್ಲೂ ವಿವಿಧ ಜಾತಿ ಕೋಳಿ ತಳಿಗಳಾಗಿದ್ದಾವೆ, ಜೊತೆ ಕುರಿ ತಳಿಗಳಿದ್ದಾವೆ. ಸೊ ಆ ತಳಿಗಳ ಪ್ರಾಮುಖ್ಯತೆ ಏನು, ಅದು ಯಾವ ರೀತಿ ನಾವು ಬಳಕೆ ಮಾಡ್ಕೊತಾ ಇದ್ದೀವಿ ಅನ್ನೋದ್ರ ಬಗ್ಗೆನೂ ಮಾಹಿತಿ ಕೊಡ್ತೀವಿ. ಮತ್ತು ಜಲಕೃಷಿ, ಜನರಲ್ ಆಗಿ ಇವತ್ತು ಹೈಡ್ರೋಪೋನಿಕ್ಸ್ ಅಂತ ಮಾತಾಡ್ತೀವಿ.
ಹೌದು.
ಯಾಕಂದ್ರೆ ಎಲ್ಲೋ ಒಂದು ಕಡೆ ಸಾಯಿಲ್ಲೆಸ್ ಕಲ್ಚರ್, ಇವತ್ತು ಅದ್ರ ಬಗ್ಗೆನೂ ಅರಿವು ಮೂಡಿಸ್ತಿದ್ದೀವಿ. ಸೊ ಹಂಗಾಗಿ ಜಲಕೃಷಿ ಬಗ್ಗೆ ಕೂಡ ಮಾಹಿತಿ ಇಟ್ಕೊಂಡಿದ್ದೀವಿ. ಜೊತೆಗೆ ನರ್ಸರಿ, ಯಾಕಂದ್ರೆ ನರ್ಸರಿ ತಾಂತ್ರಿಕತೆ ಇವತ್ತು ಬೇಕು, ಒಳ್ಳೆ ಒಳ್ಳೆ ತಳಿಗಳನ್ನ ರೈತರು ಕೇಳ್ತಿದ್ದಾರೆ.
ಹೌದು.
ಸೊ ಹಂಗಾಗಿ ನರ್ಸರಿ ತಾಂತ್ರಿಕತೆಗಳು ಕೂಡ ನೆರಳು ಮನೆಯಲ್ಲಿ ನಾವು ಯಾವ ರೀತಿ ನರ್ಸರಿ ಮಾಡ್ತೀವಿ ಅನ್ನೋದನ್ನು ಇಟ್ಕೊಂಡಿದ್ದೀವಿ. ಜೊತೆಗೆ ನಮ್ಮದು ಒಂದು ಕಡೆ ತಾರಸಿ ತೋಟ ಇದೆ, ತಾರಸಿ ತೋಟ, ಟೆರೆಸ್ ಗಾರ್ಡನಿಂಗು.
ಆಹಾರ ಮೇಳನ
ಸೊ ಅಲ್ಲಿ ನಾವು ಮಕ್ಕಳಿಗೂ ಹೇಳ್ಕೊಡ್ಬೋದು, ದೊಡ್ಡವ್ರಿಗೂ ಹೇಳ್ಕೊಡ್ಬೋದು. ಯಾಕಂದ್ರೆ ನಾವು ಸಿಟಿಲಿರೋರು ನಮ್ಮ ಮನೆಗೆ ಆರೋಗ್ಯವಾದ ಆಹಾರ ಅಂದರೆ ಒಂದು ದಿನಕ್ಕೆ ನನಗೆ ಎಷ್ಟು ತರಕಾರಿ ಬೇಕಾಗತ್ತೆ, ಅಥವಾ ನನ್ನ ಮನೆಗೆ ಯಾವುದು ಹೆಚ್ಚಾಗಿ ಬಳಕೆ ಮಾಡ್ತೀವಿ ಅಂಥದ್ರ ಬಗ್ಗೆ ಸ್ವಲ್ಪ ವಾರ ಪೂರ್ತಿ ನಮಗೆ ತರಕಾರಿ ಸಿಗೋ ಹಂಗೆ ಆ ಒಂದು ತಾರಸಿ ತೋಟನೂ ಹೇಳ್ಕೊಡ್ತೀವಿ. ಜೊತೆಗೆ ಇನ್ನೂ ಒಂದು ಕಡೆ ಜಲ, ಇಷ್ಟೊತ್ತು ಹೇಳ್ದಾಗ ಕೊಳವೆ ಬಾವಿಗಳು, ಮರುಪೂರ್ಣ ಘಟಕ, ಇಂಥವನ್ನೆಲ್ಲ ಪ್ರಾತ್ಯಕ್ಷಿಕೆ ಘಟಕಗಳು ನಮ್ಮಲ್ಲಿದ್ದಾವೆ.
ಹಾಂ ಮೂರು
ಇದ್ರದ್ದೆಲ್ಲ ನಾವು ಎಜುಕೇಷನ್ ಪರ್ಪಸಲ್ಲಿ ಮಕ್ಕಳಿಗೆ ಸಮ್ಮರ್ ಕ್ಯಾಂಪ್ ಅಂತಾನೆ ಬಂದಂಥ ಮಕ್ಕಳನ್ನೇ ಗುಂಪು ಗುಂಪು ತಂಡಗಳನ್ನ ಮಾಡಿಕೊಂಡು ಎಲ್ಲ ತಾಕುಗಳಿಗೂ ಭೇಟಿ ಕೊಡಿಸಿ ಮಾಹಿತಿ ಕೊಡುವಂಥ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ.
ಈಗ ಬಂದಂತ ಅತಿಥಿಗಳಿಗೆ, ರೈತರಿಗೆ, ಆಮೇಲೆ ಮಕ್ಕಳಿಗೆ ಈಗ ಆಹಾರದ ಒಂದು ವ್ಯವಸ್ಥೆ ಆಗಿರ್ಲಿ, ಜೊತೆಗೆ ವಾಹನದ ಒಂದು ವ್ಯವಸ್ಥೆ, ಅಂದ್ರೆ ಒಂದು ನಿಗದಿತ ಸ್ಥಳದಿಂದ ತಮ್ಮ ಒಂದು
ಹಾಂ,
ಹೌದು ಹೌದು ಹೌದು.
ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಕರ್ತಕ್ಕಂತ ವ್ಯವಸ್ಥೆ, ಇದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ವಿಜ್ಞಾನಕ್ಕೆ
ನಮ್ಮ ವಿಶ್ವವಿದ್ಯಾಲಯದ ವಾಹನಗಳನ್ನ ನಾವು ಬಸ್ ಸ್ಟ್ಯಾಂಡಿಂದ ನಮ್ಮ ಒಂದು ಸಂಸ್ಥೆಗೆ ಬರುವಂಥ ವ್ಯವಸ್ಥೆ,
ಅಂದ್ರೆ ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಇಂದ,
ಬಸ್ ಸ್ಟ್ಯಾಂಡಿಂದ.
ಬಸ್ ಸ್ಟ್ಯಾಂಡಿಂದ ಶಿವಮೊಗ್ಗ, ಹೌದೌದೌದು,
KSRTC bus stand
ಹ್ಞೂ
KSRTC bus ಸ್ಟ್ಯಾಂಡಿಂದ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ರ ಇಂದ ನಮ್ಮ ವಿಶ್ವವಿದ್ಯಾಲಯಕ್ಕೆ ನಮ್ಮ ಬಸ್ಸುಗಳು ಓಡಾಟ ಒಂದು ಮಾಡ್ತಿರುತ್ತೆ.
ಇಂದ, ಪ್ರೈವೇಟ್ ಬಸ್ ಸ್ಟ್ಯಾಂಡ್.
ಅದರಲ್ಲಿ ಫ್ರೀಯಾಗಿ ಓಡಾಡ್ಬೋದು.
ಅಂದ್ರೆ ಅವ್ರಿಗೆ ಕರ್ಕೊಂಡ್ ತರೋದು ಮತ್ತೆ ಇಲ್ಲಿಂದ
ಅದ್ರ ಜೊತೆಗೆ ಹೌದು ಹೌದು, ಆ ಬಸ್ ಫ್ರೀಕ್ವೆಂಟ್ ಆಗಿ ಓಡಾಡ್ತಿರ್ತವೆ. ಸೊ ಆ ಬಸ್ಗಳ ಸವಲತ್ತನ್ನ ಪಡ್ಕೋಬಹುದು. ಅದ್ರ ಜೊತೆಗೆ ನಾವು ಈ ಒಂದು ಪ್ರೈವೇಟ್ ವೆಹಿಕಲ್ ಏನಿದಾವೆ ಅವ್ರಿಗೂ ನಾವು ಹೆಚ್ಚಾಗಿ ರಿಕ್ವೆಸ್ಟ್ ಮಾಡೋವಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಏನಂತಂದ್ರೆ ಆ ಒಂದು 3 ದಿವಸಗಳ ಕಾಲ ಸ್ವಲ್ಪ ಹೆಚ್ಚಿನ ಬಸ್ಸುಗಳನ್ನ ಆ ಒಂದು ದಾರಿಯಲ್ಲಿ ನಮಗೆ ಮೂವ್ಮೆಂಟ್ ಮಾಡಿಕೊಡಿ, ಸೊ that ಬರೋವಂಥವ್ರಿಗೆ ಫ್ರೀಕ್ವೆನ್ಸಿಯಾಗಿ ಓಡಾಟಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಅದನ್ನ ಒಂದು ವ್ಯವಸ್ಥೆ ಮಾಡಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ.
ಊಟದ ವ್ಯವಸ್ಥೆ?
ಊಟದ ವ್ಯವಸ್ಥೆ ನಾವೇನು ಮಾಡ್ತಿಲ್ಲ ಇದರಲ್ಲಿ, ಯಾಕಂದ್ರೆ
ಅಂದ್ರೆ ರಿಯಾಯಿತಿ ದರದಲ್ಲಿ
ರಿಯಾಯಿತಿ ದರ.
ಅಲ್ಲೇ ನಾವು ಮಾರಾಟ ಮಾಡ್ತಿರೋದ್ರಿಂದ ಆಹಾರ ಮಳಿಗೆಗಳು ಸಾಕಷ್ಟು ಬರ್ತಿದ್ದಾವೆ. ಅಂದ್ರೆ ಇದರಲ್ಲಿ ಏನಂದ್ರೆ ನಾವು ಇನ್ನ ಹೆಚ್ಚಾಗಿ ಒತ್ತು ಕೊಡ್ತಿರೋದು ರೀಜನ್ ಸ್ಪೆಸಿಫಿಕ್ ಅಂತ. ಕೆಲವು ಸತಿ ಈಗ ಉದಾಹರಣೆಗೆ ಮೇಲ್ಕೋಟೆ ಪುಳಿಯೋಗರೆ, ಸೊ ಅವರು ಮಳಿಗೆ ಹಾಕ್ತಾರೆ. ಆ ಒಂದು ಟೇಸ್ಟ್ ನಾವು ಯಾವತ್ತೂ ಮಾಡಿರಲ್ಲ. ಸೊ ಹಂಗಾಗಿ ಅವ್ರದ್ದು ಒಂದು ಮೇಲ್ಕೋಟೆ ಪುಳಿಯೋಗರೆ ಆಗಿರ್ಬೋದು, ಅಥವಾ ನಮ್ಮ ಮಲೆನಾಡದ ಸ್ಪೆಸಿಫಿಕ್ ಆಗಿ ಒಂದು ಆಹಾರ ತೊಡದೇವಿದೆ, ಸೊ ತೊಡದೇವ್ ಅವರು ಮಳಿಗೆ ಹಾಕ್ತಾರೆ. ಸೊ ಅದನ್ನ ಅಲ್ಲಿ ಮಾರಾಟ ಮಳಿಗೆಗಳಲ್ಲಿ ರೀಸನಬಲ್ ರೇಟ್ಗೆ ಮಾರಾಟ ಮಾಡುವಂತ ವ್ಯವಸ್ಥೆ ಮಾಡಿದ್ದೀವಿ. ಸೊ ಆಗ ನೇರವಾಗಿ ರೈತರು ಯಾವ್ದು ಟೇಸ್ಟ್ ಅವ್ರಿಗೆ ಇಷ್ಟ ಇದೆಯೋ ಅದನ್ನ ಸೇವಿಸ್ಬೋದು. ಸೊ ಹಂಗಾಗಿ ನಾವು ಫುಡ್ ಅಂತ ಏನು ರಿಸ್ಟ್ರಿಕ್ಟ್ ಮಾಡ್ತಿಲ್ಲ ಇಲ್ಲಿ, ನಾವು ಸ್ಟಾಲ್ಸು ಕೊಡ್ತಿಲ್ಲ ಅದು.
ಡಾಕ್ಟರ್ ರುದ್ರೇಗೌಡ ಅವರೇ, ಈಗ ಪ್ರಾತ್ಯಕ್ಷಿಕೆಗೆ ಬಂದ್ರೆ ಪ್ರಮುಖವಾಗಿ ವಿಶೇಷವಾಗಿ ಈ ಒಂದು ರಜತ ಮಹೋತ್ಸವ ಸಂದರ್ಭದಲ್ಲಿ ಏನು ಇನ್ನು ಜಾಸ್ತಿ ರೈತರಿಗೆ ಅವರಿಗೆ ಒಂದು ಇದ್ರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಪಡೆಯೋದ್ರೆ ತಾಕುಗಳ ಬಗ್ಗೆ ಅಥವಾ ಪ್ರಾತ್ಯಕ್ಷಿಕೆಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಅದೇ ಈಗ ರೈತರಿಗೆ ಅನುಕೂಲ ತಕ್ಕಂಗೆ ಸರ್, ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಪ್ರಾತ್ಯಕ್ಷಿತೆಗಳನ್ನು ಹಮ್ಮಿಕೊಂಡಿದ್ದೀವಿ ಸರ್. ನಮ್ಮಲ್ಲಿ ಎಲ್ಲ ಥರದ್ದು ಈಗ A to Z ಅಂತ. ಈಗ ನಾವು ಒಂದು ಕೃಷಿನ ಮಾಡಬೇಕಾದ್ರೆ ಯಾವ ಥರ ನಾವು ಫಸ್ಟು ಏನು ಹೈನುಗಾರಿಕೆ ಬೇಕು ಮತ್ತು ಅಂದರೆ, ಯಾಕಂದರೆ ಈಗ ಒಂದೇ ನಾವು ಆಗಲೇ ಹೇಳ್ದಂಗೆ ಒಂದೇ ಬೆಳೆ ಬದಲಿ ಎಲ್ಲ ಥರದ್ದು ಸರ್. ನಮ್ಮಲ್ಲಿ ಏನಂದ್ರೆ ಈಗ ಎಣ್ಣೆಕಾಳು ಬೆಳೆ ಇದೆ, ಅಂದ್ರೆ ಈಗ ಶೇಂಗಾ ಇದೆ, ಆಮ್ಯಾಕೆ ರಾಗಿ ಇದೆ, ಆಮ್ಯಾಕೆ ಮೆಕ್ಕೆಜೋಳ ಇದೆ, ಆನಂತರ ಭತ್ತನೂ ಸಹ ಇದೆ ಸರ್. ಆ ಥರ ಆಮ್ಯಾಕೆ ಹಣ್ಣಿನ ಬೆಳೆಗಳು ಸಹ ಇದಾವು. ಆನಂತರ ಕೃಷಿಯೇತರ ಚಟುವಟಿಕೆ ಅಂತ ಹೇಳ್ತೇವೆ ಸರ್. ಯಾಕಂದ್ರೆ ನಮಗೇನಂತಂದ್ರೆ ಹೆಂಗೆ ರೈತರಿಗೆ ದಿನನಿತ್ಯ ಆಹಾರ ಏನಂತಾರೆ ಆದಾಯ ಬರಬೇಕು. ಸೊ ಆ ಥರದಲ್ಲಿ ನಾವೇನಂದ್ರೆ ಹೈನುಗಾರಿಕೆ ಮಾಡ್ತಾ ಇದ್ದೇವೆ. ಮತ್ತು ತಿಂಗಳಿಗೊಮ್ಮೆ ಆದಾಯ ಬರ್ಬೇಕಂತ ಆ ಥರ ನಾವೇನಂತಂದ್ರೆ ಈ ಒಂದು ಅಣಬೆ ಬೇಸಾಯ ಮತ್ತು ಸೊಪ್ಪಿನ ತರಕಾರಿಗಳು ಆ ಥರ ಒಂದು ಸಹ ಒಂದು ತಾಕುಗಳು. ಮತ್ತು ನಮಗೆ 6 ತಿಂಗಳಿಗೆ ಬರುವಂಥ ಆದಾಯ ಅಂದರೆ ಕೃಷಿ ಬೆಳೆಗಳು, ಈಗ ರಾಗಿ ಇರ್ಬೋದು, ಭತ್ತ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ತೊಗರಿ ಇರ್ಬೋದು, ಇವೆಲ್ಲ. ಮತ್ತು ವರ್ಷಕ್ಕೆ ಬರುವಂತಹ ಒಂದು ಆದಾಯ ಬರುವಂತಹ ಒಂದು ಹಣ್ಣಿನ ಬೆಳೆಗಳನ್ನು ಸಹ ನಾವು ಹಾಕಿವಿ. ಈಗ ಇರ್ಬೋದು ಪಪ್ಪಾಯ ಅಂತರ ಹಣ್ಣಿನ ಬೆಳೆಗಳು, ಮತ್ತು ಹೂವಿನ ಬೆಳೆಗಳು ಸಹ ಅದು ನಮ್ಮಲ್ಲಿ. ಈ ಥರ ಎಲ್ಲ ಥರದ್ದು ಸರ್. ಆಮ್ಯಾಕೆ ಒಂದು 10 ವರ್ಷ 15 ವರ್ಷಕ್ಕೆ ಬರೋಂಥ ಏನಂತಾರೆ ಅರಣ್ಯ ಸಸಿಗಳನ್ನು ಸಹ ನಮ್ಮಲ್ಲಿ ಹಾಕಿದೆವು. ಟೀಕ್ ತೇಗ ಅಂತ ಹಾಕಿದ್ದೇವೆ ಆ್ಯಕ್ಚುಲಿ. ಈ ಥರ ಎಲ್ಲವನ್ನು ಸರ್ ಏನಂತಂದ್ರೆ ಸಮಗ್ರ ಏನಂದ್ರೆ ನಮಗೆ ಆ ಥರ ಆದಾಯ ನಿರಂತರವಾಗಿ ಆದಾಯ ಬರುವಂತಹ ಒಂದು ಏನಂತಂದ್ರೆ ಒಂದು ತಾಕುಗಳನ್ನು ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಅಳವಡಿಸಿದ್ದೇವೆ ಸರ್. ಎಲ್ಲ ರೈತರು ಅದನ್ನು ಸದುಪಯೋಗ ಮಾಡಿಕೊಂಡು ಸೊ ತಮ್ಮ ಆದಾಯ ಮತ್ತು ತಮ್ಮ ಜೀವನ ಶೈಲಿಯನ್ನು ಸಹ ಸುಧಾರಿಸ್ಕೋಬೋದು ಅಂತ ಈ ಒಂದು ಮೇಳದಿಂದ ಬಂದರೆ. ಯಾಕಂದ್ರೆ ನಾವು ಬರೀ ಅದ್ರ ಜೊತೆಗೆ ನಾವು ಈ ಮೌಲ್ಯವರ್ಧನೆ ಭಾಳ ಇಂಪಾರ್ಟೆಂಟ್ ಸರ್. ಈಗ ಒಂದೇ ಎಕ್ಸಾಂಪಲ್ ಸರ್, ಈಗ ನಾವು ಈಗ ನವಣೆ ಆ್ಯಕ್ಚುಲಿ ನಾವು ಮಾರ್ಕೆಟಲ್ಲಿ ಮಾರಿದರೆ 20 ರೂಪಾಯಿ ಕೆಜಿ, 15-20 ರೂಪಾಯಿ ಕೆಜಿ.
ಹ್ಮ್. ಹ್ಮ್.
ಸೊ ಅದನ್ನೇ ನಾವು ಅಕ್ಕಿ ಮಾರಿದರೆ ಒಂದು 90 ರೂಪಾಯಿ ಕೆಜಿ ಇದೆ.
ಹ್ಮ್.
ಸೊ ಈ ಥರನೂ ನಾವು ಮಾಹಿತಿ ಕೊಡ್ತೇವೆ.
ಹ್ಮ್.
ಆ್ಯಕ್ಚುಲಿ ಈಗ ನಾವು ಹೇಳ್ದಂಗೆ ಹಲಸಿನ ಹಣ್ಣು, ಅದನ್ನು ಮೌಲ್ಯವರ್ಧನೆ, ಬರೀ ಹಲಸಿನ ಹಣ್ಣು ಮಾರಕ್ಕೆ ಹೋದರೆ 20-30 ರೂಪಾಯಿ ಆಗ್ತಾ ಅಂತಾರೆ.
ಹ್ಮ್. ಹೌದು.
ಸೊ ಅದನ್ನೇ ಮೌಲ್ಯವರ್ಧನೆ ಮಾಡಿದರೆ ಅವಾಗ ನಮಗೆ ರೇಟ್ ಸಿಕ್ಕೇ ಸಿಗ್ತದೆ ಸರ್.
ಹ್ಮ್. ಹ್ಮ್.
ಸೊ ಆ ಥರದ ಒಂದು ಮಾಹಿತಿನೂ ಸಹ ಅಂದ್ರೆ ಈ ಒಂದು ಪ್ರದರ್ಶನದಲ್ಲಿ ನಾವು ಮಾಹಿತಿ ಕೊಡ್ತಾ ಇದ್ದೇವೆ ಸರ್.
ಹ್ಮ್. ಈಗ ಒಬ್ಬ ರೈತ ಅಥವಾ ಒಂದು ಕಂಪನಿ ಆಗಿರ್ಲಿ ಅಥವಾ ಒಂದು ರೈತ ಉತ್ಪಾದಕ ಕಂಪನಿ ಆಗಿರ್ಲಿ, ಬೇರೆ ಒಂದು ಉತ್ಸಾಹಿ ಮಳಿಗೆ ಪ್ರದರ್ಶನ ಮಾಡೋದಾದರೆ, ಈಗ ಈ ಮಳಿಗೆಗಳ ಒಂದು ನಿರ್ವಹಣೆಗೆ ಬಂದ್ರೆ, ಈ ಮಳಿಗೆಗಳ ಒಂದು ನಿಗದಿತ ದರಗಳಿಗೆ ಬಂದರೆ, ಷರತ್ತು ಮತ್ತು ನಿಬಂಧನೆಗಳಿಗೆ ಬಂದ್ರೆ ಏನ್ ಹೇಳ್ತೀರಾ ಡಾಕ್ಟರ್ ಗಿರೀಶ್?
ಸರ್, ಮಳಿಗೆಗಳಿಗೆ ಅಂತ ಬಂದರೆ ಈಗ ನಾವು ಎರಡು ರೀತಿ ಮಳಿಗೆಗಳನ್ನ ಮಾಡ್ತಿದ್ದೀವಿ. ಬಟ್ ಅದರಲ್ಲಿ ಅಂದರೆ ಒಂದು ಸ್ವಸಹಾಯ ಸಂಘಗಳಿಗೆ ಅಂತ ಮಾಡ್ತಿದ್ದೀವಿ, ಅವ್ರಿಗೆ ರೀಸನಬಲ್ ರೇಟಿಗೆ ಅಂತ ಕೊಡ್ತಿದ್ದೀವಿ.
ಹ್ಮ್. ಮಾಡ್ತಾ ಇದ್ದೀವಿ. ಓಕೆ. ಹ್ಮ್.
ಇನ್ನೊಂದು ಮಾಮೂಲಿ 10 by 10 stall ಎಲ್ಲ 10 ಅಡಿ 10 ಅಡಿ ನಾವು ಮಳಿಗೆಗಳನ್ನ ಕೊಡ್ತಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ಅದರಲ್ಲಿ ಪ್ರೈವೇಟು ಮತ್ತು ಆಲ್ರೆಡಿ ಎಸ್ಟಾಬ್ಲಿಷ್ಡು ಏನು
ಈ ನರ್ಸರಿ
ಹ್ಮ್.
ಆಹಾರ ಮತ್ತು ಅಂಥವ್ರಿಗೆಲ್ಲ ನಿಗದಿತ ಅಂತ 5,000 ರೂಪಾಯಿ ಮಳಿಗೆ ಚಾರ್ಜ್ ಮಾಡಿದ್ದೀವಿ.
ಹ್ಮ್. ಹ್ಮ್.
ಬಟ್ ಸೆಲ್ಫ್ ಹೆಲ್ಪ್ ಗ್ರೂಪ್ ಈಗ ತಾನೇ ಡೆವಲಪ್ ಆಗ್ತಿರೋಂಥವ್ರು, ಅವ್ರಿಗೆ ಕಷ್ಟ ಆಗ್ತವೆ, ಅಂಥವ್ರಿಗೆ ನಾವು 3,500 ರೂಪಾಯಿಗೆ ಒಂದು ಮಳಿಗೆನ ಕಾಯ್ದಿರ್ಸೋದಕ್ಕೆ ಅಂತ ಮಾಡಿದ್ದೀವಿ.
ಹೌದು. ಹ್ಮ್. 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 ಹ್ಮ್.
ಸೊ ಅದು 3 ದಿವಸಕ್ಕೆ ಆ ಮಳಿಗೆ ರೇಟ್ ಇರುತ್ತೆ ಸರ್, 10 ಅಡಿ 10 ಅಡಿಗೆ.
ಓಕೆ. ಹ್ಮ್.
ಮತ್ತು ಇನ್ನು ಉಳಿದಂತೆ ನರ್ಸರಿ ಅವ್ರಿಗೆ ಓಪನ್ ಸ್ಪೇಸ್ಗಳೇ ಕೊಡ್ತೀವಿ.
ಹಾ.
ನೆರಳು ಇರುವಂಥ ಜಾಗದಲ್ಲಿ ಅವ್ರಿಗೆ ಸಸಿಗಳನ್ನ ಇಟ್ಟು ಮಾರಾಟ ಮಾಡೋದಕ್ಕೆ ಅಂತೇಳಿ ಅವ್ರಿಗೆ ನರ್ಸರಿ ಅವ್ರಿಗೆ ಸಪ್ರೇಟಾಗಿ ಕೊಟ್ಟಿದ್ದೀವಿ.
ಹ್ಮ್. ಹ್ಮ್.
ಮತ್ತು ಆಹಾರ ಮಾಡೋರಿಗೆ ಅಂದರೆ ಜನರಲಾಗಿ ಹೇಳಿದ್ವಲ್ಲ ಇಷ್ಟೊತ್ತು ಮೌಲ್ಯವರ್ಧನೆಗೆ ಸಪ್ರೇಟ್ ಕೊಟ್ಟು ತಿಂಡಿ ತಿನಿಸುಗಳು ಅಂದರೆ ನಾವು ಮೌಲ್ಯವರ್ಧನೆ ಮಾಡಿರೋಂಥವ್ರು ಮಾರಾಟ ಮಾಡೋದಕ್ಕಂತಾನೆ ಅವ್ರಿಗೆ ಸಪ್ರೇಟ್ ವಿಂಗಲ್ಲಿ ಅವ್ರಿಗೆ ಆಹಾರ ಮಳಿಗೆಗಳನ್ನೇ ಸಪ್ರೇಟಾಗಿ ಕೊಟ್ಟಿದ್ದೀವಿ.
ಹ್ಮ್. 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 ಹ್ಮ್.
ಸೊ ಈ ರೀತಿ ಮಳಿಗೆಗಳನ್ನ ಅಲಾಟ್ ಮಾಡಿ ಅವ್ರಿಗೆ ಅಲ್ಲಿ ಒಂದು ಅವ್ರು ತಂದಿರುವಂಥ ಉತ್ಪನ್ನನ ಮಾರಾಟ ಮಾಡ್ಬೋದು.
ಹ್ಮ್.
ಜೊತೆಗೆ ಕಡಿಮೆ ಖರ್ಚು ಅಂತೇಳಿ ನಾವು ರೀಸನಬಲ್ ರೇಟಲ್ಲೇ 3,000 5,000 ರೂಪಾಯಿ ಅಂತ ಮಳಿಗೆ ಚಾರ್ಜ್ನ ನಿಗದಿಪಡಿಸಿದ್ದೀವಿ ಸರ್ ಅವೆರಡಕ್ಕೆ.
ಹ್ಮ್. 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 ಈಗ ಈ ಒಂದು ಮೇಳದಲ್ಲಿ, ಆಹಾರ ಮತ್ತು ಹಣ್ಣು ಮೇಳದಲ್ಲಿ ಎಷ್ಟು ಮಳಿಗೆಗಳು ಅಂತಂತ ಹೇಳಿ ಏನಾದ್ರು ಅಂದಾಜು ಹೇಳ್ಬೋದಾ ಸರ್?
ನಾವು ಇದು 150 ಮಳಿಗೆಗಳಿಗೆ ರಿಸ್ಟ್ರಿಕ್ಟ್ ಮಾಡಬೇಕು ಅಂತ ಇದ್ದೀವಿ.
ಹಾ ಹಾ ಹಾ.
ಅದರಲ್ಲಿ ಹೆಚ್ಚಾಗಿ ನಾವು ಹೇಳಿದ್ವಲ್ಲ, ಹೆಚ್ಚು ಹಣ್ಣು ಮತ್ತು ಆಹಾರ ಅಷ್ಟಕ್ಕೆ ಸಪೋರ್ಟ್ ಮಾಡ್ತಿದ್ದೀವಿ.
ಅಂದ್ರೆ ಹಾ. ಹ್ಮ್. ಸಮಯ ಏನು ಈಗ ಈ ಮೇಳದ ಒಂದು ಸಮಯ?
ಮೇಳದ ಸಮಯ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಇರುತ್ತೆ.
ಹಾ ಹಾ.
ಇರುತ್ತೆ.
ಸೊ ಹಂಗಾಗಿ 9 ಗಂಟೆಗೆ ಶುರು ಓಪನ್ ಮಾಡ್ಕೋಬೋದು.
ಹ್ಮ್.
ನೈಟ್ ಈವ್ನಿಂಗ್ 9 o'clockವರೆಗೂ ನಾವು ಇದು ಮಾಡಿದ್ದೀವಿ ಸರ್.
ಅಂದ್ರೆ 9 ಅಂದ್ರೆ 10 ಗಂಟೆ
10
10 ಗಂಟೆ
ಆಗ್ಬಹುದು.
ಗಂಟೆ ಆಗುತ್ತೆ ಸರ್.
ಆಗುತ್ತೆ, ಬಟ್ ನಾವು ನಿಗದಿತ ಟೈಮ್ ಅಂತ 9 ಗಂಟೆಗೆ ಅಂತ
ಹ್ಮ್.
ಹಾಂ,
ಹೇಳಿದ್ದೀವಿ.
ಹ್ಮ್.
ಅಪ್ ಟು 10 ಗಂಟೆವರೆಗೂ ಹೋಗ್ಬೋದು.
ಈಗ ಪ್ರಾಯೋಜಕತ್ವದ ಒಂದು ವಿವರಗಳಿಗೆ ಬಂದ್ರೆ ಇದಕ್ಕೆ ಏನಂತ ಹೇಳ್ತಾ ಇದ್ರಿ ಈಗ?
ಸ್ಪಾನ್ಸರ್ಶಿಪ್.
ಹಾ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ
ಸಸ್ವೇಪ
ಸರ್? ಪ್ರಾಯೋಜಕತ್ವ ಅಂತಂದ್ರೆ ಸ್ಪಾನ್ಸರ್ಶಿಪ್ ಜನರಲ್ ಇಂಥ ಮೇಳಗಳಲ್ಲಿ ನಾವು ಅಷ್ಟು ಖರ್ಚು ನಮ್ಮಲ್ಲಿ
ಆಗಲ್ಲ,
ಆಗಲ್ಲ.
ಆಗಲ್ಲ ಅಂತ ಟೈಮಲ್ಲಿ ನಾವು ಸಹಕಾರ
ಬೇರೆಯವರ ಸಹಕಾರ,
ಹಾಂ ಸಾಕು.
ಪಡ್ಕೋತೀವಿ.
ಬೇರೆ ಸರ್ಕಾರಿ ಸಂಸ್ಥೆಗಳು.
ಸೊ ಹೌದೌದೌದು.
ಸಂಸ್ಥೆಗಳು
ಸೊ ಆ ಒಂದು ಸಹಕಾರಿ ಸಂಸ್ಥೆಗಳ ಒಂದು ಪ್ರಾಯೋಜಕತ್ವದಲ್ಲಿ ಮೂರು ಥರ ನಾವು ಪ್ರಾಯೋಜನ ಕೇಳ್ಕೊಂಡಿದ್ದೀವಿ.
ಹ್ಮ್
ಒಂದು ಡೈಮಂಡ್ ಸ್ಪಾನ್ಸರ್ಶಿಪ್ ಅಂತೇಳಿ ಅದು 1 ಲಕ್ಷ ರೂಪಾಯಿ ಸಪೋರ್ಟ್ ಮಾಡೋಂಥವ್ರಿಗೆ 3
ಹ್ಮ್ 3 ದಿವಸಕ್ಕೆ.
3 ದಿವಸಕ್ಕೆ
ದಿವಸಕ್ಕೆ.
ಹ್ಮ್
ಮತ್ತು ಇನ್ನೊಂದು ಗೋಲ್ಡನ್ ಪ್ರಾಯೋಜಕರು ಅಂತೇಳಿ 50,000 ರೂಪಾಯಿ, ಮತ್ತು ಸಿಲ್ವರ್ ಪ್ರಾಯೋಜಕರು ಅಂತೇಳಿ 25,000 ರೂಪಾಯಿ ಅಂತ ಕೊಡೋಕೆ ಹೇಳ್ತೀವಿ.
ಹ್ಮ್ ಹ್ಮ್
ಬಟ್ ಇವರು ಸ್ಪಾನ್ಸರ್ಶಿಪ್ ಅವ್ರು ಏನು ನಮ್ಗೆ ಸಪೋರ್ಟ್ ಮಾಡ್ತಾರೆ ಅವ್ರನ್ನ ಅಷ್ಟೂ ನಾವು ಪಬ್ಲಿಸಿಟಿಗೆ ಸಪೋರ್ಟ್ ಮಾಡ್ತೀವಿ ಅವ್ರಿಗೆ.
ಹ್ಮ್
ಆ ಒಂದು ಪಬ್ಲಿಸಿಟಿ ನಾವೇನು ಈಗ ಪ್ರಚಾರ ಮಾಡ್ತೀವಿ ಮೇಳದ್ದಾಗಿರ್ಬೋದು ಅಂಥ ಟೈಮಲ್ಲಿ, ಮತ್ತು ಎಂಟ್ರೆನ್ಸಲ್ಲಿ ಅವರ ಒಂದು ಹೆಸರುಗಳನ್ನ ಡಿಸ್ಪ್ಲೇ
ಹ್ಮ್ ಹ್ಮ್ ಹ್ಮ್
ನಮ್ಮ
ಹ್ಮ್
ಮಾಡಿಕೊಡುವಂಥದ್ದು, ಮತ್ತು ಮೇಯ್ನ್ ಸ್ಟೇಜಲ್ಲಿ ಡಿಸ್ಪ್ಲೇ ಮಾಡಿಕೊಡುವಂಥದ್ದು, ಮತ್ತು ಆವರಣ ಪೂರ್ತಿ ಎಲ್ಲೆಲ್ಲಿ ಮಳಿಗೆಗಳು ಬರ್ತವೆ ಅಂಥ ಕಡೆ ಎಲ್ಲನೂ ಈ ಪ್ರಾಯೋಜಕರ ಅವರ ಒಂದು ಸ್ಪಾನ್ಸರ್ಶಿಪ್ಗಳನ್ನ ತೋರಿಸ್ಕೊಟ್ಟು ಅವ್ರಿಗೆ ಒಂದು ಪ್ರಚಾರ ಮಾಡುವಂಥ ಕೆಲಸನೂ ಸಪೋರ್ಟ್ ಮಾಡ್ತೀವಿ ಸರ್.
ಹ್ಮ್. ಈಗ ಇದು ಎಷ್ಟು ದಿನ ಒಳಗಾಗಿ ಅವರು ಈ ಒಂದು ಎಲ್ಲಾ ನಿಬಂಧನೆಗಳು ಮತ್ತೆ ಷರತ್ತುಗಳು ಒಪ್ಕೊಂಡು ಇದನ್ನ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಇವರು ಫಾರ್ಮ್ ತುಂಬಾ ಅಥವಾ ಬೇರೆ ಏನು ಇದ್ರ ಬಗ್ಗೆ ಹೇಳ್ತೀರಾ ಸರ್?
ಅಂದರೆ ಇದು ನಮ್ಮ ಪ್ರದರ್ಶನ ಇರೋದು 26ನೇ ತಾರೀಕು ಸರ್.
ಹ್ಮ್
ಸೊ ನಮ್ಗೆ 20ನೇ ತಾರೀಕು ಒಳಗೆ ಬಂದರೆ ಸ್ವಲ್ಪ ಪೂರ್ವ ಅನುಕೂಲ ಮಾಡ್ಕೊಳಕ್ಕೆ ನಮ್ಗೆ ಸಪೋರ್ಟ್ ಆಗುತ್ತೆ.
ಅನುಕೂಲ. ಹ್ಮ್
20, 22ನೇ ತಾರೀಕು ಒಳಗೆ ಬಂದರೆ ನಮ್ಗೆ ತುಂಬ ಹೆಲ್ಪ್ ಆಗ್ತದೆ.
ಈಗ ಆನ್ಲೈನ್ ಮುಖಾಂತರ ಕೂಡ ತಾವು ಅವಕಾಶ ಮಾಡಿಕೊಟ್ಟಿದ್ದೀರಾ ಪ್ರಾಯೋಜಕರು?
ಹೌದು ಸರ್, ಆನ್ಲೈನ್ ಮುಖಾಂತರನೂ ಅವ್ರ ಪ್ರಾಯೋಜಕತ್ವ ಆನ್ಲೈನು ನಮ್ಮದು ಅಕೌಂಟ್ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀವಿ.
ಹಾ.
ನಮ್ಮದೇ ಆದಂಥ ಒಂದು ಬ್ರೋಚರ್ ಇದೆ, ಅಂಥ ಬ್ರೋಚರ್ನ ಅವ್ರಿಗೆ ವಾಟ್ಸಪ್ ಮುಖಾಂತರ ನಾವು ಅಥವಾ ಯಾವುದಾದ್ರೂ ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಈಗ ಆಲ್ರೆಡಿ ಕೊಟ್ಟಿದ್ದೀವಿ ಡಿಸ್ಪ್ಲೇಗೆಲ್ಲ.
ಹ್ಮ್ ಹ್ಮ್
ಸೊ ಅದರಲ್ಲಿ ನಮ್ಮ ಅಕೌಂಟ್ ಡೀಟೇಲ್ಸು ಕೊಟ್ಟಿದ್ದೀವಿ, ಬ್ಯಾಂಕ್ ಅಕೌಂಟು ಮತ್ತು ಯಾರ ಹೆಸರಲ್ಲಿ ಅಂತಲೂ ಕೊಟ್ಟಿದ್ದೀವಿ.
ಹ್ಮ್
ಸೊ ಅದೇ ಹೆಸರಿಗೆ ಅವ್ರು ನೇರವಾಗಿ ಜಮಾ ಮಾಡ್ಬೋದು, ಜೊತೆಗೆ ಕಾಂಟ್ಯಾಕ್ಟ್ ತೊಗೋಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಅದು ಜನರಲ್ ಆಗಿ ನಾವು ಕೃಷಿ ವಿಜ್ಞಾನ ಕೇಂದ್ರನೇ ನಾವು ಈ ಕಾರ್ಯಕ್ರಮ ಮಾಡ್ತಿರೋದ್ರಿಂದ ನಮ್ಮ ಕೇಂದ್ರದ ಮುಖ್ಯಸ್ಥರ ಹೆಸರಲ್ಲೇ ನಾವು ತಗೋತೀವಿ.
ಹ್ಮ್
ಸೊ ಹಂಗಾಗಿ ಆ ಮುಖ್ಯಸ್ಥರ ಹೆಸರಿಗೇನೆ ಅವ್ರದ್ದು ಒಂದು ಅಕೌಂಟ್ ನಂಬರ್ ಇದೆ ಕೆನರಾ ಬ್ಯಾಂಕಲ್ಲಿ, ಆ ಒಂದು ಅಕೌಂಟಿಗೆ ಅವ್ರು ನೇರವಾಗಿ ಜಮಾ ಮಾಡಿ ನಮ್ಮ ಗಮನಕ್ಕೆ ತಂದುಕೊಡು.
ಹ್ಮ್ ಹ್ಮ್ ಹ್ಮ್.
ನಾವು ನಂತರ ಅದೇನಿದೆ ಅಷ್ಟು.
ಈಗ ಮಳಿಗೆ ಬುಕಿಂಗ್ ಮಾಡೋರು ಖುದ್ದಾಗಿ ನಿಮ್ಮ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಬಂದು ಮೀಟ್ ಆಗ್ಬೇಕಂತ ಅಥವಾ?
ಇಲ್ಲ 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 ಇಲ್ಲ, ಫೋನ್ ನಂಬರ್
ಏನಿಲ್ಲ ಸರ್, ಅದಕ್ಕೆ ಒಂದು ಫಾರ್ಮ್ ಇದೆ, ಸ್ಟಾಲ್ ಬುಕ್ಕಿಂಗ್ ಫಾರ್ಮ್ ಅಂತಲೇ ಮಾಡಿದ್ದೀವಿ.
ಹಾ. ಹ್ಮ್
ಆ ಒಂದು ಫಾರ್ಮು ನಾವು ಆಲ್ರೆಡಿ ವಾಟ್ಸಪ್ಪಲ್ಲೂ ಇದೆ, ಎಲ್ಲ ಕಡೆ ಬಿಟ್ಟಿದ್ದೀವಿ, ಜಾಲತಾಣಗಳಲ್ಲಿ ಬಿಟ್ಕೊಟ್ಟಿದ್ದೀವಿ.
ಜಾಲತಾಣಗಳಲ್ಲಿ ಬಿಟ್ಟಿದ್ದೀರಿ. ಹ್ಮ್ ಜಾಲತಾಣದ ಒಂದು
ಸೊ ಬೇಕಾದವರು ಅಡ್ರೆಸ್ ನಮ್ಮ KVK ಇದರಲ್ಲೂ ಇದೆ, ಯೂನಿವರ್ಸಿಟಿ ವೆಬ್ಸೈಟಲ್ಲೂ ಕೊಟ್ಟಿದ್ದೀವಿ, ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ ಏನಿದೆ ಇರುವಕ್ಕಿ ಅದು ಆ ಒಂದರಲ್ಲೂ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ನಾವು ಒಂದು 3 ಜನ ನಾವು ಕಾಂಟ್ಯಾಕ್ಟ್ ಪರ್ಸನ್ನು ಕೊಟ್ಕೊಂಡಿದ್ದೀವಿ. ಆ 3 ಜನ ಕಾಂಟ್ಯಾಕ್ಟ್ ಪರ್ಸನ್ ನೀವು ಆ ನಂಬರ್ಗಳು ಏನು ಕೊಟ್ಟಿರ್ತೀವಲ್ಲ ಆ ನಂಬರ್ ನೀವು ಯಾರಿಗೆ ಫೋನ್ ಮಾಡಿದ್ರು ಅವರು ನಾವು ಅವ್ರ ನೇರವಾಗಿ ಅವ್ರಿಗೆ ವಾಟ್ಸಪ್ ಮುಖಾಂತರನೇ ಒಂದು ಫಾರ್ಮ್ ಆಗಿರ್ಬೋದು ಅಥವಾ ಈ ಒಂದು ಮೇಳದ ವಿಶೇಷತೆಗಳ ಬ್ರೋಚರ್ ಆಗಿರ್ಬೋದು, ಅಷ್ಟನ್ನು ನಾವು ಅವ್ರಿಗೆ ಕಳಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಅದನ್ನ ತಗೊಂಡು ಅವ್ರ ನಂತರ ಬುಕ್ ಮಾಡೋದಿದ್ರೆ ಆ ಅಕೌಂಟ್ ಡೀಟೇಲ್ಗೆ ಅವ್ರು ಜಮಾ ಮಾಡಿ ನಮ್ಮ ಗಮನಕ್ಕೆ ತಂದ್ರೆ ನಾವು ಅದನ್ನ ಕನ್ಫರ್ಮ್ ಮಾಡ್ತೀವಿ.
ಭರ್ತಿ ಮಾಡಿದ ಫಾರ್ಮ್ ಯಾರಿಗೆ ಕೊಡಬೇಕು, ಜೊತೆಗೆ ಹಣ ಕಟ್ಟುವುದಾದರೆ ಯಾರ ಒಂದು ಹೆಸರು, ಅದು ಅಕೌಂಟ್ ನಂಬರು
ಅಕೌಂಟ್.
ಹೌದು ಸರ್, ಹಣ ಚಲನ್ ಕಟ್ಟೋದು ಬಂದ್ಬಿಟ್ಟು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಮುಖ್ಯಸ್ಥರಿಗೆ.
ಹೇಗೆ?
ಸೊ ಅದು ಬಂದ್ಬಿಟ್ಟು ಆರ್ಗನೈಸಿಂಗ್ ಸೆಕ್ರೆಟರಿ, ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗ ಅಂತ. ಸೊ ಇದು ಒಂದು ಕರೆಂಟ್ ಅಕೌಂಟ್ ನಂಬರ್ ಇದೆ, ಅದು Canara bank account. So Canara bank Shivamogga branch, Shivamogga ಬ್ರಾಂಚಲ್ಲಿ ಆ ಒಂದು ಅಕೌಂಟ್ ಡೀಟೇಲ್ಸ್ ಬಂದ್ಬಿಟ್ಟು ಅಕೌಂಟ್ ನಂಬರ್ ಬಂದರೆ 1220033889541. ಈ ಒಂದು ಅಕೌಂಟ್ಗೆ ನೀವು ಜಮಾ ಮಾಡ್ಬೋದು. ಸೊ ಅದು ಮಳಿಗೆಗಳ ದುಡ್ಡಾಗಿರ್ಬೋದು ಅಥವಾ ಪ್ರಾಯೋಜಕತ್ವ ದುಡ್ಡಾಗಿರ್ಬೋದು, ಅದೇ ಅಕೌಂಟ್ಗೆ ಕೊಟ್ಟು ನೀವು ಕನ್ಫರ್ಮ್ ಮಾಡ್ಕೋಬೋದು. ಮತ್ತು ಅದಕ್ಕೆ ಸಂಪರ್ಕ ಅಂತ ಬಂದರೆ ನಾವು 3 ಜನ ಮಳಿಗೆಗಳಿಗೆ ಸಂಪರ್ಕಕ್ಕಿದ್ದೀವಿ. ಸೊ ಅದರಲ್ಲಿ ಒಂದು ಡಾಕ್ಟರ್ ಆರ್ ಗಿರೀಶ್, ವಿಜ್ಞಾನಿ ಸಸ್ಯ ಸಂರಕ್ಷಣೆ, ಮೊಬೈಲ್ ನಂಬರ್ 9739916660. ಮತ್ತು ಇನ್ನೊಂದು ಡಾಕ್ಟರ್ ಮಂಜುನಾಥ್ ಬಿ ಕುದುರಿ ಅಂತೇಳಿ, ವಿಜ್ಞಾನಿ ಕೃಷಿ ವಿಸ್ತರಣೆ, ಅವರ ಮೊಬೈಲ್ ಸಂಖ್ಯೆ 9480751606. ಮತ್ತು ಮತ್ತೋರ್ವ ಬಂದ್ಬಿಟ್ಟು ಡಾಕ್ಟರ್ ನಾಗರಾಜ್ ಆರ್ ಅಂತೇಳಿ, ಅವರು ಹಿರಿಯ ತಾಂತ್ರಿಕ ಅಧಿಕಾರಿ ಕೃಷಿ ವಿಜ್ಞಾನ ಕೇಂದ್ರ, ಅವರ ಒಂದು ಮೊಬೈಲ್ ಸಂಖ್ಯೆ 9353493824.
ಈಗ ಈ ಒಂದು ಮೂವರು ಸದಸ್ಯರ ಒಂದು ಸಮಿತಿ ಅಂತ ಹೇಳ್ಬೋದು.
ಹೌದೌದು.
ಸೊ ಇವರನ್ನ ನೀವು ನಮ್ಮ ಕೇಳುಗರು, ರೈತ ಬಾಂಧವರು ಮತ್ತೆ ಉತ್ಸಾಹಿ ಏನು ಮಳಿಗೆ ಹಾಕ್ತಕ್ಕಂಥವ್ರು ಹೇಳಿದ ನಂಬರಿಗೆ ಸಂಪರ್ಕಿಸಿದಾದ್ರೆ
ಈ ಮೂವ ಹಾಕು
ಹೌದು
ತಾವು ಎಲ್ಲ ಸಂಪೂರ್ಣ ಮಾಹಿತಿ ಜೊತೆಗೆ ಅವರಿಗೆ ಯಾವ ರೀತಿಯಿಂದ ಇದು ಮಾಡ್ಬೇಕು ಅಂತ ಎಲ್ಲ ಹೇಳ್ತೀರಾ.
ಹೌದು ಸರ್, ಹೌದೌದು, ಅಷ್ಟು ಡೀಟೇಲ್ಸು ಕೊಡ್ತೀವಿ ಸರ್.
ಕೊಡ್ತೀವಿ
ಅಂದರೆ ಮಳಿಗೆಯಿಂದ ಹಿಡಿದು ಅವ್ರಿಗೆ ಏನೇನು ಫೆಸಿಲಿಟಿ ಸಿಗತ್ತೆ, ಅವ್ರು ಯಾವ ರೀತಿ ಅದನ್ನು ಬಳಕೆ ಮಾಡ್ಕೋಬೋದು, ಮತ್ತು ಅದು ಪೂರ್ವಜ ಏನಾದರೂ ಬೇಕಾಗಿದ್ರೆ ಅವ್ರ ಫೆಸಿಲಿಟಿ ಬೇಕಿದ್ರು ನಮ್ಗೆ ಹೇಳಿದ್ರೆ ನಮ್ಮ ಮೇಲೆ ಆಗತ್ತೆ ಅಂದರೆ ಆ ಒಂದು ಫೆಸಿಲಿಟಿ ಕೂಡ ನಾವು ಮಾಡಿಕೊಡ್ತೀವಿ.
ಮತ್ತೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಡಾಕ್ಟರ್ ರುದ್ರೇಗೌಡ ಮತ್ತೆ ಡಾಕ್ಟರ್ ಗಿರೀಶ್? ಕೊನೆಯದಾಗಿ ಈ ಒಂದು ರಜತ ಮಹೋತ್ಸವದ ಸಂಭ್ರಮದಲ್ಲಿದ್ದೀರಾ.
ಹೌದು.
ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗ ನವಿಲೆ ಈ ಒಂದು ಹಣ್ಣು ಮತ್ತು ಆಹಾರ ಮೇಳದ ಕುರಿತು 2020.
ಸರ್. ಈಗ ಏನಂದ್ರೆ ನಮಗೆ ಹೆಚ್ಚೆಚ್ಚು ರೈತರು ಬಂದಂದರೆ ನಾವು ಮಾಡಿದ ಒಂದು ಈ ಸಂಭ್ರಮ ಯಶಸ್ವಿ ಆಗ್ತದೆ ಸರ್. ಜೊತೆಗೆ ಆಮ್ಯಾಕೆ ನಮಗೆ ಹೇಳ್ದಂಗೆ ವಿವಿಧ ಸ್ಟಾಲ್ಗಳು ಅವರೂ ಸಹ ಏನಂತ ಹೆಚ್ಚೆಚ್ಚು ಬಂತಂದರೆ ಈಗ ನಾವು ಆಚರಿಸುವಂಥ 25 ವರ್ಷದ್ದು ರಜತ ಮಹೋತ್ಸವ ಅಲ್ಲ, ಸೊ ಅದು ಚೆನ್ನಾಗಿ ಆಗ್ತತೆ. ಮತ್ತು ನಾವು ಇವನ್ ರೈತರು ಸಹ ಏನಂತಂದ್ರೆ ಈ ಒಂದು ಹೆಚ್ಚೆಚ್ಚು ರೈತರು ಬಂದಾಗ ನಮಗೂ ಸಹ ಏನಂತಂದ್ರೆ ಖುಷಿ ಆಗ್ತತೆ. ಅದಕ್ಕೋಸ್ಕರ ರೈತರಲ್ಲೇ ಕೇಳ್ಕೊಳೋದಂದ್ರೆ ರೈತ ಬಾಂಧವರು ಇರ್ಬೋದು ಅಥವಾ ಈ ಹೇಳಲ್ಲ FO ಇರ್ಬೋದು, ಸ್ಟೇಕ್ ಹೋಲ್ಡರ್ಸ್ ಇರ್ಬೋದು, ಎಲ್ಲರಿಗೂ ಸಹ ಏನಂತಂದ್ರೆ ಹೆಚ್ಚೆಚ್ಚು ಈ ನಮ್ಮ ಮೇಳದಲ್ಲಿ ಭಾಗವಹಿಸಿ ಮೇಳವನ್ನು ಯಶಸ್ವಿಗೊಳಿಸ್ಬೇಕಂತ ನಾವು ಕೃಷಿ ವಿಜ್ಞಾನ ಅಂತ ಕೇಳ್ತಾ ಇದ್ದೇವೆ ಸರ್.
ಒಳ್ಳೆಯದು ಡಾಕ್ಟರ್ ಗಿರೀಶ್ ಹಾಗೂ ಡಾಕ್ಟರ್ ರುದ್ರೇಗೌಡ ಅವರೇ, ಇದುವರೆಗೆ ತಾವು ಏನು ಕೃಷಿ ವಿಜ್ಞಾನ ಕೇಂದ್ರ ನವಿಲೆ ಶಿವಮೊಗ್ಗ ಇಲ್ಲಿನ ಒಂದು ರಜತ ಸಂಭ್ರಮದ ಒಂದು ಸಂದರ್ಭದಲ್ಲಿ ಹಣ್ಣು ಮತ್ತು ಆಹಾರ ಮೇಳ 2025 ದಿನಾಂಕ ಇದೇ ಒಂದು ತಿಂಗಳ 26, 27, 28ರಂದು ಹಮ್ಮಿಕೊಂಡಿದ್ದೀರಿ. ತಮ್ಮ ಒಂದು ಈ ಒಂದು ಮೇಳ ಯಶಸ್ವಿಯಾಗಿ ಇದು ಹೊರಹೊಮ್ಮಲಿ, ಹೆಚ್ಚು ಹೆಚ್ಚು ರೈತರು ಈ ಒಂದು ಮೇಳದ ಲಾಭ ಪಡೆದುಕೊಂಡು ಜೊತೆಗೆ ಈ ಒಂದು ಮೇಳದಲ್ಲಿ ಭಾಗವಹಿಸಲಿ ಅಂತ ನಾವು ಕೂಡ ಆಶಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ತಾವಿಬ್ಬರು ಭಾಗಿಯಾಗಿದ್ದೀರಾ. ಭಾಗಿಯಾಗಿ ಮಾಹಿತಿ ನೀಡೋದಕ್ಕೆ ತಮಗೆ ಮತ್ತೊಮ್ಮೆ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ತೆ.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ 6:50ಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: 9481572600. ಇನ್ನೊಮ್ಮೆ ಕೇಳಿ, 9481572600.